ವೆರಿ ಬಿಗ್ಗೆಸ್ಟ್ ಸ್ಕೇರಿ ಅಡ್ವೆಂಚರ್ ಅಂತಾನೆ ಹೇಳ್ಬೋದು ಇದನ್ನ. ಆಕ್ಚುಲಿ ಇದು ಬೇರೆ ಇದೆ ಸೈಕ್ಲೋನ್ ಇಲ್ಲಿ ಪಕ್ಕದಲ್ಲಿ. ಇವತ್ತು ಸುನಾಮಿ ಬಂದ್ರೆ ಈಜು ಬರಲ್ಲ ಅಂತ ಅಭಿಲಾಷ್ಗೆ. ಒಂದು ಬೆಂಡೆಕಾಯಿ ತಗೋಬೋದಾ? ಬೇಕಾದ್ರೆ ಚಾರ್ಜ್ ಮಾಡಿ. ಈಗ ತಿಂದ್ರೆ ಬೆಳಗ್ಗೆ ತುಂಬಾ ಚೆನ್ನಾಗಿ ಹೋಗ್ತದೆ.
ಹೌದಾ?
ಅದಕ್ಕೆ ತಿನ್ನೋದು ಇದು. ಈಗ ಬೀಚ್ ಹತ್ರ ಹೋಗಿ ಕಬಾಬ್ ಮಾಡ್ಕೊಂಡು, ಫಿಶ್ ಫ್ರೈ ಮಾಡ್ಕೊಂಡು, ತೀರ್ಥ ತಗೊಂಡು, ಥರ್ಡ್ I open ಮಾಡ್ಕೊಂಡು, ಥರ್ಡ್ ಇಂಗ್ಲೀಷ್ ವರ್ಡ್ ಅದು ಥರ್ಡ್. ಹಾ, ಇದೆಲ್ಲ ಫುಲ್ ಸಮುದ್ರನ ಆ ಕಡೆ?
ಆ ಕಡೆ ಸಮುದ್ರ.
ಅಲ್ಲ, ಇಲ್ಲೇನೋ ಪ್ರಾಣಿಗಳು ದೆವ್ವಗಳು ಹಾ ಏನೂ ಇಲ್ವಾ?
ಏನಿಲ್ಲ ಇಲ್ಲಿ.
ಅಲ್ಲ, ಸುನಾಮಿ ಬಂದ್ರೆ ಇದೇನು ಶಿವ ಶಿವ ಅಂತ ಹೋಗ್ಬಿಡ್ತೀವಿ. ಈ ದೆವ್ವಗಳು ಬಂದ್ರೆ, ಪ್ರಾಣಿಗಳು ಬಂದ್ರೆ ಹಿಂಸೆ ಕೊಟ್ಟು ಸಾಯಿಸ್ತವೆ.
ಸ್ವಲ್ಪ ಸಮಯದ ನಂತರ.
ಮಾನವ ದೇಹವೋ ಮೂಳೆ ಮಾಂಸದ ತಡಿಕೆ. ಯಾವ ಕಡೆ ಗಾಳಿ ಬರ್ತೈತಿ, ಏನ್ ಆಯ್ತೈತೆ ಅಂತ ಗೊತ್ತಾಯ್ತಿಲ್ಲ. ಬಂಧುಗಳೇ, ಒನ್ ಅವರ ರೈಡ್ ಮಾಡ್ತೀವಿ ಅಂತ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಅನೌನ್ಸ್ ಮಾಡಿದ್ವಿ. ನಾವು ಅಭಿಲಾಷು ಎಲ್ಲ ಸೇರಿ ಕೆ ಕೆ ಟಿ ರೈಡ್ ಮಾಡಿದ್ವಿ. ಅದಾದ್ಮೇಲೆ ಅಭಿಲಾಷು ಕಾರ್ನ ಕ್ಯಾಂಪಿಂಗಿಗೆ ಅಂತ ರೆಡಿ ಮಾಡಿದ್ರು. ಎಲ್ಲೂ ಹೋಗ್ಲೇ ಇಲ್ವಲ್ಲ ಗೌಡ್ರೆ ಅಂತ ಅನ್ಕೊಂಡಿರ್ಬೋದು ನೀವೆಲ್ಲ. ಇಲ್ಲಿ ನೋಡಿ, ಇಲ್ಲಿ ಅಭಿಲಾಷ್ ನಮ್ಮ ಫ್ಲಾಟ್ ಹತ್ರನೇ ಕಾರ್ ತಗೊಂಡ್ ಬಂದಿದ್ದಾರೆ. ಅಭಿಲಾಷ್, ತುಂಬಾ ದಿನ ನಾವು ರೆಡಿ.
ನಾವು ರೆಡಿ, ನೀವು ರೆಡಿನಾ?
ಇದು ನಮ್ದು ಫಸ್ಟ್ ಕ್ಯಾಂಪಿಂಗ್ ರೈಡ್ ಇದು ಈ ಕಾರಲ್ಲಿ. ಲಾಸ್ಟ್ ಟೈಮ್ ಎಲ್ಲ ಸಿಕ್ಕಾಪಟ್ಟೆ ಸಫರ್ ಮಾಡಿದ್ವಿ ಸ್ವಿಫ್ಟ್ ಅಲ್ಲಿ. ಕಾರಲ್ಲೇ ಸೀಟ್ ಮಲ್ಗಕ್ಕೆ ವ್ಯವಸ್ಥೆ ಇರಲಿಲ್ಲ. ಕೆ ಕೆ ಟಿ ರೈಡ್ ಮಾಡಿದಾಗ ತುಂಬಾ ಕಷ್ಟ ಆಗಿತ್ತು. ಈ ಜರ್ನಿ ಹೆಂಗಿರುತ್ತೆ ಅಂತ ನೋಡೋಣ. ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ. ಒಟ್ಟಿನಲ್ಲಿ ಕಾರ್ ರೆಡಿ ಮಾಡಿಸಿದ್ಮೇಲಂತೂ ನಾವು ಟ್ರಾವೆಲ್ ಮಾಡಿರಲಿಲ್ಲ. ಫುಲ್ ಹೊಡಿಲಿ ಲಗೇಜಲ್ಲೆಲ್ಲ ತುಂಬ್ಕೊಂಡ್ ಬಂದಿದ್ದೀನಿ ನಾನು. ನೋಡೋಣ ಹೆಂಗಿರುತ್ತೆ ಅಂತ. ಹೋಗ್ಬಿಡೋಣ ಅಭಿಲಾಷ್, let's go.
Check the mic and make sure it sound right, boy.
ಆತಕ್ಕೆ ಬಂದ್ವಿ ಬಂಧುಗಳೀಗ. ಇವ್ರನ್ನ ನೀವು ನೋಡಿರ್ಬೋದು. ನಂದು ಕನಕಪುರದಲ್ಲಿ ಯಾವ್ದಾದ್ರು ಹೋಗಿದ್ದಲ್ಲ ಜಾಗ, ಮೇಕೆದಾಟು, ಅಲ್ಲಿ ಅಲ್ಲಿ ಸಿಕ್ಕಿದ್ರು.
ಮೇಕೆದಾಟು ಆಫ್ ರೋಡ್ ಹೋಗಿದ್ವಿ ಫಸ್ಟ್.
ಸಣ್ಣ ಹುಡುಗ ಇದ್ದಂಗಿದ್ರು, ಈಗ ದೊಡ್ಡ ಹುಡುಗ ಆಗಿದ್ದಾರೆ. ಮಗು ಬೇರೆ ಆಗಿದೆ. ಕಂಗ್ರ್ಯಾಚುಲೇಷನ್ಸ್. ತುಂಬಾ ಬದಲಾವಣೆಗಳಾಗೋಗಿದೆ. ಅವತ್ತು ಭಾರಿ ಪ್ರಾಬ್ಲಮ್ ಅಲ್ಲಿ ಇದ್ರಿ ಅವತ್ತಿನ ದಿನ. ಹಾ, ಇವತ್ತು ತುಂಬಾ ಜೀವನದಲ್ಲಿ ಏನೇನೋ ಬದಲಾವಣೆಗಳಾಗಿದೆ.
ಎಲ್ಲ ನಿಮ್ಮ ಇನ್ಸ್ಪಿರೇಷನ್ ಅಣ್ಣ,
ಒಳ್ಳೇದೇ. ಏನು ಆ ಥರ ಏನಿಲ್ಲ, ಎಲ್ಲ ನಿಮ್ಮೊಳಗಿರುತ್ತಷ್ಟೇ. ಹಾ, ಆಗ್ಲಿ.
ಇನ್ಸ್ಪಿರೇಷನ್.
ಹೆಣ್ಮಗುನಾ?
ಹೆಣ್ ಪಾಪು.
ಮಹಾಲಕ್ಷ್ಮಿ ನೋಡಿ. ಹಾ, ತಾಳೆ ಅಭಿಲಾಷ್.
Behind the camera.
Himalayan ತಗೊಂಡು ಅಣ್ಣನ ಜೊತೆ ಫಸ್ಟ್ ನಿಮ್ಗಳ ಜೊತೆ ನಾ ಗೌತಮ್ ನಾಯ್ಡು ಅವರು, ಸತೀಶ್ ಅಣ್ಣ, ರವಿ ಅಣ್ಣ ಮೂರ್ ಜನ ಜೊತೆ ಫಸ್ಟ್ ರೈಡ್ ಬಂದಿದ್ದು.
ಹ್ಮ್ ಹ್ಮ್
ಅವತ್ ಬಿಟ್ರೆ ನಾನು ಇವತ್ತೇ ಸಿಗ್ತೇನೆ.
ಏನ್ ಬಿಸ್ನೆಸ್?
ನಮ್ದು ನಾನ್ ವೆಜ್ ಹೋಟ್ಲು ಹಾ ಮೈಸೂರಲ್ಲಿ.
ಹೋಟ್ಲು. ಹ್ಮ್ ಇಲ್ಲ, ಮಾತ್ರ ಹುಡುಗರ್ನ ಈ ತರ ನೋಡಕ್ ಚಂದ. ಏನೋ ಒಂದು ಒಂದು ನಾವೇನೋ ಒಂದು ಮಾತು ಮಾತಾಡೋದಕ್ಕೆ ನಾಲ್ಗೆಗೆ ಏನು ಸ್ಟ್ರೈನ್ ಆಗಲ್ಲ. ನಾವೊಂದು ಹೇಳ್ಬಿಡ್ತೀವಿ ಒಂದ್ ಎರಡು ಮಾತುಗಳನ್ನ. ನೀವು ಅದನ್ನ ಮೋಟಿವೇಶನ್ ಆಗಿ ತಗೊಂಡು ಲೈಫ್ ನ ತುಂಬಾ ಫ್ರಸ್ಟ್ರೇಷನ್ ಟೈಮಲ್ಲಿ ಇದ್ರಿ, ಅದನ್ನ ತಗೊಂಡು ಇವತ್ತು ಒಂದು ದೊಡ್ಡ ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿ ಲೈಫ್ ನ ಈ ರೀತಿ ಲೀಡ್ ಮಾಡ್ತಿರೋದು ಖುಷಿ ಆಗುತ್ತೆ ನೋಡಕ್ಕೆ.
ಹೌದು,
ಒಳ್ಳೇದು.
ಎಲ್ಲ ಎಲ್ಲ ಅಣ್ಣ ನಿಮ್ ಇನ್ಸ್ಪಿರೇಷನ್.
ನಮ್ದು ಏನಿಲ್ಲ ಅಷ್ಟೇ.
ವರ್ಡ್ ಆ ಟೈಮಿಗೆ ಬೇಕಲ್ಲಣ್ಣ.
ಹಾ
ಇವಾಗ ಮನುಷ್ಯ ಕುಗ್ದಾಗ ಯಾರು ಇಂಪಾರ್ಟೆಂಟ್ ಆಗಿ ಏನ್ ಧೈರ್ಯ ತುಂಬಿ ಮಾತಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹೌದೌದು ನೋಡಿ
ಸೊ ಅವಾಗ ಮಾತಾಡ್ದಾಗ ಏನಾಗ್ತೀವಿ, ಅದನ್ನ ತಗೊಂಡು ಹೌದಲ್ವಾ ಇವ್ರು ಎಲ್ಲ ಅದೇ ತರ ಲೈಫ್ ದಾಟ್ ಮಾಡ್ಕೊಂಡು ಅಲ್ಲಿ ಹೋಗಿದ್ದಾರೆ, ಸೊ ನಾವು ಅದರಿಂದ ಹೋಗಿ ಸೊ ಮಾಡ್ಬೋದು, ನಮ್ಮಲ್ಲೂ ಇದೆ, ಅಲ್ಲಿ ನಾವು ಅಚೀವ್ ಮಾಡ್ಬೋದು, ನಮ್ಮಲ್ಲೂ ಆತ ಒಂದು ಇದೆ ಛಲ ನಮ್ಮಲ್ಲೂ ಇದೆ ಅನ್ಬಿಟ್ಟು ಸೊ ಇನ್ಸ್ಪಿರೇಷನ್ ತಗೊಂಡು ಅವತ್ತು ಬಂದು ಹೋದ್ಮೇಲೆ ಚೇಂಜಸ್ ಮಾಡ್ಕೋಬೇಕು ಅಂತಲ್ಲ, ಹಠ ಜಾಸ್ತಿ ಆಯ್ತು.
ಹಾ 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 ಹ್ಮ್ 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 ಹಾ ಹಾ ಹಾ
ಲೈಫ್ ಇದಲ್ಲ, ಇದರಿಂದ ಆಚೆಗೆ ಏನೋ ಇದೆ, ಅವ್ರು ಹೇಳ್ತಾ ಇದಾರೆ ಅವ್ರು ಹೇಳ್ತಾ ಇದಾರೆ ಅನ್ಬಿಟ್ಟು ತಗೊಂಡು ಅದನ್ನ ಸೀರಿಯಸ್ ಆಗಿ ತಗೊಂಡು ವರ್ಕ್ ಮಾಡ್ತೀನಿ.
ಅದನ್ನೇ ಹೇಳೋದು. ಹ್ಮ್
ಹಗ್ಲು ರಾತ್ರಿ ಅನ್ನೋದ್ರಲ್ಲಿ ನೋಡ್ದಲ್ಲಿ ವರ್ಕ್ ಮಾಡ್ತೀನಿ. ಆ ವರ್ಕ್ ನನ್ ನನ್ನ ಲೈಫ್ ಸ್ಟೈಲ್.
ನಿಮ್ಗೆ ಒಂದು ಇದು ಕೊಟ್ಟಿದೆ. ಅದೇ ನೋಡಿ, ಯಾವ್ದೇ ಆಗ್ಲಿ ಕೆಲವು ಹುಡುಗರು ಬೇರೆ ಬೇರೆ ಚಟಗಳಿಗೆ ಬಿದ್ದು ಯಾವ್ಯಾವ್ದೋ ಇದಕ್ ಬಿದ್ದು ತಮ್ಮ ಜೀವನ ಹಾಳು ಮಾಡ್ಕೊಂಡಿರ್ತಾರೆ. ಅವ್ರ ಎನರ್ಜಿನ ಒಂದ್ ಕಡೆಗೆ ಹಾಕಿದ್ರು ಅಂದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡೋದಕ್ಕೆ ನೀವೊಂದು ಉದಾಹರಣೆ ಈಗ ಅಲ್ವಾ? ಜೀವನದಲ್ಲಿ ಜೀವನ ಬದಲಾವಣೆ ಮಾಡ್ಕೊಳ್ಳೋದು ನಮ್ ಕೈಲಿ ಇರುತ್ತೆ ಅನ್ನೋದು ಸತ್ಯನೋ ಸುಳ್ಳು?
ಸತ್ಯ ಅಣ್ಣ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಮ್ ಕೈಲೇ ಇರುತ್ತೆ, ಚೇಂಜ್ ಮಾಡ್ಕೋಬಹುದು,
ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಲ್ವಾ? ಎಲ್ಲ ಬರೀ ತಲೆ ಒಳಗೆ ಚೇಂಜ್ ಆದ್ರೆ ಸಾಕು, ಪ್ರತಿಯೊಂದು ಚೇಂಜ್ ಆಗುತ್ತೆ.
ಚೇಂಜ್ ಆಗುತ್ತೆ.
ಅದು ಡಾಲಿ ಇದೆ ಸಿಗ್ನೇಚರ್.
ಹಾ, ಡಾಲಿ ಅವ್ರದ್ದು.
ನಮ್ಮ ಡಾಲಿ ಧನಂಜಯ ನೋಡಿ ಸೈನ್ ಮಾಡೋರು ಇಲ್ಲಿ.
ಒಳ್ಳೆ ಗಾಡಿ ಕ್ರೆಟಾ ಸಖತ್ತಾಗಿದೆ. ಪೆಟ್ರೋಲ್. ಸಿ ಎಂ ಅವ್ರು ಬರ್ತಾರೆ ಅಂತ ಎಷ್ಟು ಜನಗಳಿಗೆ ತೊಂದರೆ ಇಲ್ಲಿ ಇವತ್ತು. ಆ ಎಷ್ಟೋ ಜನ ಪ್ರಾಬ್ಲಮ್ ಅಲ್ಲಿ ಇದಾರೋ, ಏನ್ ಕತೆನೋ, ಯಾರ್ಗ ಆರೋಗ್ಯ ಸಮಸ್ಯೆ ಇದೆಯೋ, ಇಡೀ ಜನಗಳೆಲ್ಲ ರೋಡ್ ಉದ್ದಕ್ಕೆ ಹಂಗೆ ನಿಲ್ಸ್ಕೊಬಿಟ್ಟಿದ್ದಾರೆ ಟ್ರಾಫಿಕ್ ಅಲ್ಲಿ ಸೈಡಾಗಿ ಹಾಕಿ. ಹೈವೇ ಹಂಗೆ ಖಾಲಿ ಇದೆ, ಅವ್ರು ಬರೋದು ಒನ್ ಅವರ್ ಅರ್ಧ ಗಂಟೆ ಒನ್ ಗಂಟೆ ಆಗುತ್ತೆ, ಆದ್ರೂ ಕೂಡ ಎಲ್ಲ ವೇಟ್ ಮಾಡ್ಬೇಕಿಲ್ಲಿ. ರಾಜಕೀಯ ಅನ್ನೋದು ಅದಕ್ಕೆ ಅನ್ಸುತ್ತೆ, ರಾಜ ರಾಜನ್ ಥರ ಅನುಭವಿಸೋದು ಅಂತ.
ಹೌದು
ಜನಗಳ ಸಮಸ್ಯೆಗೆ ಒಂಚೂರು ಬೆಲೆನೇ ಇಲ್ಲ.
ಹೌದು.
ಉಪೇಂದ್ರ ಅವ್ರು ಮಾಡಿದಾರ ಪ್ರಜಾಕೀಯ ಅಂತ, ಅವ್ರ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ, ಆದ್ರೆ ಆ ಜನ ರೆಡಿ ಇಲ್ಲ ಇನ್ನೂ ಅದನ್ನ ಅಕ್ಸೆಪ್ಟ್ ಮಾಡೋಕ್ಕೆ.
ಒನ್ ಮ್ಯಾನ್ ಚೇಂಜ್ ಮಾಡೋದು ತುಂಬ ಕಷ್ಟ ಇದೆ ಅಣ್ಣ.
ಅವ್ರದ್ದು ವಿಷನು ಅಷ್ಟೇ, ಈಗಿಂದು ಚೇಂಜ್ ಆಗೋದಲ್ಲ, ಅದು ಮುಂದೆ ಒಂದಿನ ಚೇಂಜ್ ಆಗುತ್ತೆ ಅನ್ನೋ ಕಾನ್ಸೆಪ್ಟಲ್ಲೇ ಇದ್ದಾರೆ ಅವರು.
ಹ್ಞೂ ಹೌದು.
ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ.
ಸೇರಲಿ.
ಅಭಿಲಾಷ್ ನಿನ್ನೆ ಎಲ್ಲ ಪಾರ್ಟಿ ಮಾಡಿಬಿಟ್ಟು ಹೊಟ್ಟೆ ಎಲ್ಲ ಫುಲ್ ಉರಿ ಅಂತೆ, ಅದಕ್ಕೆ ಗ್ಯಾಸ್ಟ್ರಿನು ಅಮೃತ್ ನೋನಿ ಅವ್ರದ್ದು ಫೈವ್ ಎಮ್ ಎಲ್ ಬಿಸಿನೀರಿಗೆ ಹಾಕೊಂಡು ಗ್ಯಾಸ್ಟ್ರಿಕ್ ಎಲ್ಲ ತೆಗಿತಾ ಇದೀವಿ. ಯಾಕಂದರೆ ಚೆನ್ನಾಗಿ ಊಟ ಮಾಡ್ಬೇಕು ನಾವು ಹೋಗೀಗ.
ಹೌದು, ಯಾಕಂದರೆ ಅದೇ ಮುಖ್ಯ. ಹೊಟ್ಟೆ ಸರಿ ಇಲ್ಲ ಅಂದರೆ ಸಾಕಾ?
ಹ್ಞೂ ಸಾಕು ಸಾಕು ಅಷ್ಟೇ ಅಭಿಲಾಷ್, ಜಾಸ್ತಿ ಆಯ್ತು ನೀರು, ಒಂದು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ.
ಹೌದಾ?
ಫೈವ್ ಎಮ್ ಎಲ್ ಅಷ್ಟೇ ಹಾಕೋದು ಇದರಲ್ಲಿ.
ಸ್ವಲ್ಪ ಕಸರೆ ಒಂಥರ.
ಹ್ಞೂ ಹ್ಞೂ ಅದಕ್ಕೆ ಬೇವಿನ ಬೇವಿನ ಎಲೆನೂ ಕಹಿ, ರುಚಿಯ ಕರ ಅನ್ನೋಕ್ಕಾಗಲ್ಲ ಅದನ್ನ, ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹ್ಞೂ
ಸಕಲೇಶ್ಪುರದಲ್ಲಿ ಅಭಿಲಾಷು ಒಂದು ಒಳ್ಳೆ ಜಾಗದಲ್ಲಿ ತಿಂಡಿ ತಿನ್ನೋಣ ಅಂತ ಕರ್ಕೊಂಬಂದವ್ರೆ ರೆಸ್ಟೋರೆಂಟ್ಗೆ.
ಇಲ್ಲ, ನಾವು ಆ್ಯಕ್ಚುಲಿ ಅಲ್ಲಿಗೆ ಹಳೆ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ
ನಾನು ಇದೇ ಫಸ್ಟ್ ಟೈಮು ಹೋಟ್ಲು ನೋಡೋಕೆ ದೊಡ್ಡದಾಗಿದೆ, ನೋಡೋಣ ಒಳಗಡೆ ಹೆಂಗಿರುತ್ತೆ ಅಂತ.
ಹ್ಞೂ
ಮೊಸರನ್ನ ತಿನ್ನಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಇದು ಮಾಡಲ್ಲ.
ಆ್ಯಕ್ಚುಲಿ ನನಗೂ ನಿದ್ದೆ ಆಗಿಲ್ಲ ರಾತ್ರಿ. ಒಂದು ಸ್ವಲ್ಪ ಅಭಿಲಾಷ್ ಬರ್ತಾರೆ ಅಂತ ಎರಡು ಗಂಟೆಗೆ ಹೊರಡೋದಿತ್ತು.
ಹಾಂ ಹ್ಞೂ
ಅವ ಅಭಿಲಾಷು ಮಲಗ್ಬಿಟ್ರ, ಅವ್ರಿಗೂ ನಿದ್ದೆ ಆಗಿಲ್ಲ, ನನಗೂ ನಿದ್ದೆ ಆಗಿಲ್ಲ. ನಾನು ತಗೊಂಡು ಬರ್ತೀನಿ ಬನ್ನಿ, ಗ್ಯಾಸ್ಟ್ರಿನ್ ಮೇಲೆ ಒಂದು ಸ್ವಲ್ಪ ತಗೊಳ್ಳೋಣ ಒಳಗೋಗಿ.
ಯಾಕಂದರೆ
ಒಂದು ಐದು ಎಮ್ ಎಲ್ ತಗೊಬಿಟ್ರೆ ನನಗೂ ಒಂದು ಸ್ವಲ್ಪ ಸರಿ ಹೋಗುತ್ತೆ, ರಿಲೀಫ್ ಆಗುತ್ತೆ. ಖಾಲಿ ಹೊಟ್ಟೆಗೆ ಕುಡಿದು ಬಿಟ್ರೆ ಸುಖದಾಯಕ ರಿಲ್ಯಾಕ್ಸೇಷನ್. ಹ್ಞೂ ಅಮೃತನೋನಿ ಫ್ರೂಟು.
ಇಲ್ಲಿ ಈ ಪೋರ್ಷನ್ ತುಂಬ ಉರಿ ಇತ್ತು ನನಗೆ.
ಹಾಂ
ಅದೇ ಒಂದು ಹದಿನೈದು ಹದಿನೈದು ನಿಮಿಷ ಆಯಿತು. ಇವಾಗ ಅದು ರಿಲೀಫ್ ಗೊತ್ತಾಗ್ತಾ ಇದೆ. ಫೈನ್.
ಆ್ಯಕ್ಚುಲಿ ಇದು ಗ್ಯಾಸ್ಟ್ರಿಕ್ಕು ಮತ್ತು ಪಿತ್ತ ಈ ಥರ ಎದೆ ಉರಿ ಈ ಥರ ಸಮಸ್ಯೆ ಇದ್ದರೆ ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಇದು ಅಮೃತ್ನೋನಿ ಗ್ಯಾಸ್ಟ್ರಿನ್ ಅಂತ ಲಿಕ್ವಿಡ್ ಇದು. ನಮಗೇನಾದರೂ ಜೀರ್ಣಶಕ್ತಿ ಸಮಸ್ಯೆ ಇತ್ತು ಅಂತ ಅಂದರೆ ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಆಗುತ್ತೆ ಇದು. ನೋನಿ ರಸ ಇರೋದ್ರಿಂದ ಇಮ್ಯುನಿಟಿ ಪವರು ಸಖತ್ತ ಬಿಲ್ಡ್ ಆಗುತ್ತೆ, ಜೀರ್ಣಶಕ್ತಿನೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಇದರಿಂದ. ನಿಮಗೂ ಏನಾದರೂ ಇದು ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು ಈ ಪ್ರಾಡಕ್ಟು. ಇದೆಲ್ಲ ಆಯುರ್ವೇದಿಕ್ ಆಗಿರೋದ್ರಿಂದ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ, ಲಾಂಗ್ ಟರ್ಮ್ಗೆ ನಮಗೆ ಸಪೋರ್ಟ್ ಆಗುತ್ತೆ. ನೋಡಿ ಬಂದೇ ಬಿಡ್ತೀವಿ ಇವತ್ತು ಫ್ರೂಟು.
ಇದೆಲ್ಲ ತುಂಬ ಏನಿದೆ ಹೇಳಿದ್ರೆ ಮೊಸರನ್ನ?
ಓ ಸ್ಪೆಷಲ್, ಸಿಕ್ಕಾಪಟ್ಟೆ ಸ್ಪೆಷಲ್ ಆಗಿ ಬಂದಿದೆ.
ಹೌದಾ? ಸ್ಪೆಷಲ್ ಈ ಈ ಲೆವೆಲ್ ಸ್ಪೆಷಲ್ ಸ್ಪೆಷಲ್ ಮೊಸರನ್ನ ಚಾಲಿಟ್ ತಗೊಂಬಂದು ಅಂದ್ಕೊಂಡೆ.
ಹೊಸ ಬಸ್ ಸ್ಟ್ಯಾಂಡ್ ಬಂದ ಅಂತ ಹೇಳ್ಬಿಟ್ಟು ಮೂರು ಹೇಳಿದೆ.
ತರ್ಸ್ಕೊಂಡ್ರಿ.
ಇದು ನೋಡಿದ್ರೆ ಸ್ಪೆಷಲ್, ತುಂಬ ಹೆವಿ ಸ್ಪೆಷಲ್ ಆಗ್ಬಿಟ್ಟೈತೆ.
ಹ್ಞೂ ನೋಡ ರುಚಿ ನೋಡಿ, special heavy special ice cream ಥರ ಐತಲ್ಲ ಅಭಿಲಾಷ್ ಮೊಸರನ್ನ.
ಫಲೂಡ ಫಲೂಡ.
ಹ್ಞೂ ಇದು ಇದೇನು ಕಲ್ಲಂಗಡಿ ಹಣ್ಣು ಹಾಕಿ, ಹಾಂ ದಾಳಿಂಬೆ, ಇವು ದ್ರಾಕ್ಷಿ ಎಲ್ಲನೂ ಹಾಕ್ಕೊಟ್ಟಿದ್ದಾರೆ ಮೊಸರನ್ನ.
ಹಾಂ ನಾವು
ಹಾಂ ಡ್ರೈ ಫ್ರೂಟ್ಸ್ ಎಲ್ಲ ಒಟ್ಟಿಗೆ ತಿಂತಾಯಿದ್ರೆ ಕ ಕಲ್ಲಂಗಡಿ ಹಣ್ಣೆಲ್ಲ ಹಾಕೊಂಡು ಹೊಟ್ಟೆಗೆ ತಂಪು, ಮನ್ಸಿಗೂ ತಂಪು, ತಲೆಗೂ ತಂಪು, ಹೊಟ್ಟೆಗೂ ತಂಪು. ಹಾಂ ಹ್ಞೂ ಒಳ್ಳೆ ಒಳ್ಳೆ ಕೂಳೆ ಕೂಳು.
ಹ್ಞೂ
ವಯಸ್ಸಾಯ್ತಾ ವಯಸ್ಸಾಯ್ತಾ ಭಾರಿ ಕಷ್ಟ ಅಭಿಲಾಷು ನಮಗೆ. ಹಾಂ ಆರೋಗ್ಯ ಸಪೋರ್ಟೇ ಮಾಡಲ್ಲ.
ಹೌದು, ನಾವು ಅವಾಗೆಲ್ಲ ಹೋದಾಗ ಮೂರು ಹೊತ್ತು ನಾನ್ ವೆಜ್ ತಿಂದಿದ್ದೀವಿ.
ಹಾಂ ಹ್ಞೂ ಮತ್ತೆ ಈಗ ನೋಡಿ ಏಜ್ ಆಯ್ತಾ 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 ಒಂದು ಸ್ವಲ್ಪ ನಿದ್ದೆ ಕಡಿಮೆ ಆಯಿತು ಅಂತ ಅಂದರೂ ಎಲ್ಲಿ ಸಮಸ್ಯೆ. ಕೊನೇ ಚಮಚದಲ್ಲಿ ಸ್ಪೆಷಲ್ ಮೊಸರನ್ನದಲ್ಲಿ ಒಂದೇ ಒಂದು ಸ್ಪೆಷಲ್ ಕಲ್ ಸಿಕ್ತು.
ಸ್ಪೆಷಲ್ ಕಲ್ಲು ಇಲ್ಲ, ನನಗೇನೋ ತರಿ ತರಿ ಸಿಕ್ದಂಗಾಯ್ತು, ಆಮೇಲೆ ಇದು ಸಿಕ್ಕಿಲ್ಲ.
ಹಾಂ
ನಿಮ್ಮ ಮೋಸ್ಟ್ಲಿ ಅದು ಕಲ್ಲು ಇವೆಲ್ಲ ಸಿಕ್ಕಿದ್ರೆ ಆಯುಸ್ ಜಾಸ್ತಿ ಅಂತೆ, ಕೂದಲು.
ನನಗೆ ಕಲ್ಲು ಹುಳ ಕೂದಲು ಕೂದಲು ಅಷ್ಟಾಗಿ ಸಿಗಲ್ಲ, ಬಟ್ ಕಲ್ಲು ಹುಳ ಎಲ್ಲ ಸಿಕ್ಕಾಪಟ್ಟೆ ಸಿಗ್ತಾವೆ ನನಗೆ ಹೋಟ್ಲಲ್ಲಿ. ಜಿರ್ಲೆಗಳು ದೊಡ್ಡ ದೊಡ್ಡ ಸ್ಟಾರ್ ಹೋಟ್ಲ್ಗಳೆಲ್ಲ ಸಿಕ್ಬಿಟ್ಟಿದ್ದಾವೆ ನನಗೆ.
ನಾವು ಯೂಶ್ವಲಿ ಹೊರಗಡೆ ಎಕ್ಸ್ಪ್ಲೋರ್ ಮಾಡೋಕ್ಕೆಲ್ಲ ಹೋದರೆ ಆದಷ್ಟು ಒಂದು ಸ್ವಲ್ಪ ಬಜೆಟಲ್ಲಿ ಏನಾದ್ರು ಒಂದು ತಗೊಳ್ಳೋಕ್ಕೆ ಇದು ಮಾಡೋಕ್ಕೆ ಇಷ್ಟಪಡ್ತೀವಿ.
ಹಾಂ ಹಾಂ
ನಮಗೆ ಒಂದು ಜಸ್ಟ್ ಒಂದು ಸಾದಾ ಮೊಸರನ್ನ ಬೇಕಾಗಿತ್ತು.
ಹ್ಞೂ
ಬಟ್ ಅವರು ಸರ್ ಇದೇ ಫಸ್ಟ್ ಟೈಮ್ ನಾನು ಕೇಳಿದೆ ಸ್ಪೆಷಲ್ ಮೊಸರನ್ನ ಬೇಕಾ ನಾರ್ಮಲ್ ಬೇಕಾ ಅಂತ.
ಹಾಂ
ಹಂಗಾಗಿ ಸ್ಪೆಷಲ್ ಆರ್ಡರ್ ಮಾಡಿದೆ ನಾನು.
ಹ್ಞೂ
ಬಿಲ್ ಎಷ್ಟಿರ್ಬೋದು ಹೇಳಿ ನೋಡೋಣ.
ವಾ, ಇದು ಹೇಳಿದ ತಕ್ಷಣ ಆಯ್ತಲ್ಲ ನಮಗೆ, ಏನೋ ನನಗೆ ಗೊತ್ತಾಯ್ತು ಒಳ್ಳೆ ಸರಿ ಬಾಂಬೆ ಆಗಿರ್ಬೇಕು. ಒಂದು ಮೊಸರನ್ನ ಮೂವತ್ತು ರೂಪಾಯಿಗೆ ಸಿಗುತ್ತೆ.
ಎಷ್ಟಿರ್ಬೋದು ಬಿಲ್? ಮೊಸರನ್ನ ಮೂವತ್ತು ರೂಪಾಯಿ ಅಲ್ವಾ?
ಹಾಂ ಹಾಂ
ಸೊ ಇನ್ನು ನಮ್ಮ ನಿಮ್ಮ ವ್ಯೂವರ್ಸ್ಗೆಲ್ಲ ಒಂದು ಐದು ಸೆಕೆಂಡ್ ಟೈಮ್ ಕೊಡೋಣ, ಅವ್ರು ಕಮೆಂಟ್ ಮಾಡಲಿ, ಓಕೆನಾ?
ಹಾಂ
ಟೈಮ್ ಲೈನ್ ಜೊತೆ ಕಮೆಂಟ್ ಮಾಡಲಿ, ಅವಾಗ ಗೊತ್ತಾಗುತ್ತೆ.
ಹಾಂ ಹೌದಾ?
ಹ್ಞೂ ಹಾಂ ಹೇಳಿ ನೀವು ಒಂದಾದ ಎಷ್ಟಿರ್ಬೋದು ಅಂತ.
ಎಷ್ಟು ಅಭಿಲಾಷು? ಅಂದರೆ ಏನು ಕಮ್ಮಿ ಅಂತೂ ಆಗಿರಲ್ಲ, ನನ್ನ ಪ್ರಕಾರ ಒಂದು ಇನ್ನೂರು ರೂಪಾಯಿ ಆಗಿದೆಯಾ?
ಹಾಂ ಅಣ್ಣ, ನೀವು ನನ್ನ ಪಕ್ಕ ನನಗೆ ಹೋಗಿತೀರ.
ಹಾಂ ಹಾಂ
ಮ ನೆಕ್ಸ್ಟ್ ಟೈಮ್ ಲೈಫಲ್ಲಿ ನೀವು ಮೊಸರನ್ನ ತಿನ್ಬೇಕಾದ್ರೆ ಪ್ರೈಸ್ ಕೇಳಿ ತಿಂತೀರ.
ಹಾಂ ಹೌದಾ?
ಹಾಂ, ಒಂದು ಮೊಸರನ್ನ ಇನ್ನೂರಿಪ್ಪತ್ತು ರೂಪಾಯಿ.
ಎಷ್ಟು ಅಭಿಲಾಷು? ಹಾಂ ಅಯ್ಯೋ ದೇವ್ರೇ. ಹಾಂ ಹೌದಾ?
ಇನ್ನೂರ ಇಪ್ಪತ್ತು, ಮುನ್ನೂರ ಎಂಬತ್ತು ರೂಪಾಯಿ.
ಸಕಲೇಶ್ಪುರದಲ್ಲಿ?
ಹಾಂ, ಒಂದು ಬಾಟಲ್ ನೀರು ಸೇರಿ.
ಹಾಂ ಎಷ್ಟು?
ನಾನು ಒಂದು ಬಾಟ್ಲ್ ನೀರು ಇಪ್ಪತ್ತು ರೂಪಾಯಿ ಬಿಡಿ, ಅದು ನಾರ್ಮಲ್ಲು.
ಹಾಂ
ಬಟ್ ನೂರಿಪ್ಪತ್ತು ರೂಪಾಯಿ ಒಂದು ಮೊಸರನ್ನ ಅಂದರೆ ನನ್ನ ಲೈಫಲ್ಲಿ ನಾನು ಇದೇ ಫಸ್ಟ್ ನೂರಿಪ್ಪತ್ತು ಒಂದು ಮೊಸರನ್ನ.
ನೂರಿಪ್ಪತ್ತ ಇನ್ನೂರಿಪ್ಪತ್ತ? ಹೌದಾ?
ನಾವು ಮೂರು ಮೊಸರನ್ನ ತೊಗೊಂಡ್ವಿ.
ಹಾಂ
ಏನಂದರೆ ಸ್ವಲ್ಪ ಲಾಂಗ್ ಜರ್ನಿ ಮಾಡ್ತಾ ಇದೀವಲ್ಲ, ಹೀಟ್ ಆಗೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ಆರಾಮಾಗಿ ಕೂಲಾಗಿ ಇದಾಗೋಣ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಹಾಂ
ಬಟ್ ನನ್ನ ಲೈಫಲ್ಲೇ ಶಾಕ್ ನನಗಿದು ಅಣ್ಣ.
ಎಕ್ಸ್ಪೆನ್ಸಿವ್ ಮೊಸರನ್ನ ತಿಂದಿದ್ದು ನಮ್ಮ ಲೈಫಲ್ಲಿ.
ಆ್ಯಕ್ಚುಲಿ ನಮ್ಮ ಉಡುಪಿ ಹೋಟ್ಲ್ ಇರ್ಬೋದು ಅಥವಾ ಬೇರೆ ನಾರ್ಮಲ್ ವೆಜ್ ಹೋಟ್ಲಲ್ಲಿ ತಿಂತೀವಲ್ಲ, ಸ್ಪೆಷಲ್ ಮೊಸರನ್ನ ಅಂದರೆ ನನ್ಗೆ ಗೊತ್ತಿರೋ ಪ್ರಕಾರ ಈ ಸ್ವೀಟ್ ದ್ರಾಕ್ಷಿ ಬರುತ್ತೆ ನೋಡಿ, ಚಿಕ್ಕದು ಪುಟ್ಟ ದ್ರಾಕ್ಷಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ದಾಳಿಂಬ್ರೆ, ಒಂಚೂರು ಕ್ಯಾರೆಟ್ ತುರಿ, ಆಮೇಲೆ ಈ ಡ್ರೈ ಗ್ರೇಪ್ಸ್ ಅದನ್ನು ಒಂಚೂರು ಹಾಕಿರ್ತಾರೆ, ಇದು ಒಂದು ಗೋಡಂಬಿ ಹಾಕಿರ್ತಾರೆ.
ಹಾಂ ಹಾಂ ಹೌದು. ಹಾಂ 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 ಹಾಂ
ನನ್ನ ಪ್ರಕಾರ ಇದೇ ನನ್ನ ಸ್ಪೆಷಲ್ ಇದು.
ಹಾಂ ಹಾಂ
ಬಟ್ ಇಲ್ಲಿ ಒಂಥರ ವಿಚಿತ್ರವಾಗಿ ಕೊಟ್ಟರು, ಬಟ್ ಹೇಳ್ಕೊಳ್ಳೋ ಅಷ್ಟೇನು ಚೆನ್ನಾಗಿರಲಿಲ್ಲ.
ಹಾಂ
ನೋಡೋಕೆ ತುಂಬ ಅಟ್ರಾಕ್ಟಿವ್ ಆಗಿತ್ತು, ತಿಂತಾ ಇದ್ದಂಗೆ ಅದು ಮೊಸರೇ ಇರಲಿಲ್ಲ ಬಿಡಿ ಅದರಲ್ಲಿ.
ಒಂದು ಅಂತ ಮಜ್ಜಿಗೆ.
ಮಜ್ಜಿಗೆನ್ನ ಥರ ಇತ್ತು, ಅದ್ರ ಜೊತೆ ಕಲ್ಲು ಬೇರೆ ಸಿಕ್ತು.
ಮಜ್ಜಿಗೆಗೂ ಮೊಸರಿಗೂ ಸೆಂಟ್ರ್ ಥರ ಇತ್ತು. ಹಾಂ, ಕಲ್ಬೇರೆ ಸಿಕ್ತು.
ಹಾಂ
ಅಪ್ಪ, ಇಂಥ ತಪ್ಪು ನೀವು ಯಾವತ್ತೂ ಮಾಡಬೇಡಿ.
ಹ್ಞೂ
ಮೊಸರನ್ನ ಯಾರಾದರೂ ನಿಮ್ಗೊಂದು ಸ್ಪೆಷಲ್ ಐಟಮ್ ಅಂದರೆ ಫಸ್ಟ್ ಅದು ಏನು ಸ್ಪೆಷಲು, ಎಷ್ಟು ರೇಟ್ ಅದನ್ನು ಕೇಳ್ಬಿಟ್ಟು ಮಾಡೋದು ಒಳ್ಳೇದು.
ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ನಾನು ಒಂಥರ ಇದು ಸ್ಕ್ಯಾಮ್ ಟ್ವೆಂಟಿ ಟ್ವೆಂಟಿ ಫೋರ್ ಥರ ಆಗೋಯ್ತು.
ಏನು ಮಾಡೋಕ್ಕಾಗಲ್ಲ. ಕೆಲವು ನಾನು ಒಂದ್ಸರಿ ಗುಜರಾತಿಗೆ ಹೋಗಿ ಹಂಗೆ ತಗಲಾಕೊಂಡಿದ್ದೆ, ಪ್ರೈಸ್ ಕೇಳ್ತಾನೆ. ಒಂದು ರೋಡ್ ಸೈಡ್ದು ಆಮ್ಲೆಟ್ಗೆ ರೋಡ್ ಸೈಡ್ ಕಮ್ಮಿ ಇರುತ್ತೆ ಅನ್ಕೊಂಡಿದ್ದೆ, ಅಲ್ಲಿ ಹೋಗಿ ನೋಡಿದ್ರೆ ಇನ್ನೂರು ರೂಪಾಯಿ ತಗೊಬಿಡೋದ ನನಗೆ.
ಹಾಂ, ಯಪ್ಪ, ನೂರಿಪ್ಪತ್ತು ರೂಪಾಯಿ ನನಗೆ ಅದಕ್ಕೆ ಜೀರ್ಣಿಸ್ಕೊಳಕ್ಕಾಗ್ತಿಲ್ಲ.
ಹ್ಞೂ ಬಗ್ಗಿಸಿ ಹೊಡೆಯೋ ಜಗದ್ಗುರುವೇ ತಳ ಮುಟ್ಟಿ ಬರಲಿ ನಂಗೆ ಆಗೋಯ್ತು. ಅಯ್ಯೋ, ಧರ್ಮಸ್ಥಳಕ್ಕೆ ಹೋಗೋ ದಾರಿಲಿದ್ದೀವಿ. ಏನು ಪ್ರಕೃತಿ ಸದ್ದು ಕೇಳಿಸ್ಕೊಳ್ಳಿ ಹಂಗೆ ಎಷ್ಟು ಚೆನ್ನಾಗಿದೆ ಅಲ್ವಾ ಅಭಿಲಾಷು? ಚೆನ್ನಾಗಿದೆ ಸೌಂಡು. ಸಿಕ್ಕಾಪಟ್ಟೆ ರೋಡ್ ಕುಸಿತ ಈ ಕಡೆ, ಎಷ್ಟೊಂದು ಸಿಕ್ಕಾಪಟ್ಟೆ ಕುಸ್ತಿದೆ. ಸದ್ಯಕ್ಕೆ ನಾವೀಗ ಈ ಟೈಮಲ್ಲಿ ಬಂದಿದೆ ಒಳ್ಳೇದಾಯಿತು. ಏನಾರು ಮಳೆಗಾಲದಲ್ಲಿ ಬಂದಿದ್ರೆ ಎಲ್ಲಿ ತಗ್ಲಾಕತ್ತಿದ್ವಿ ಏನ್ಕತ್ತೇನೋ. ಹೋಗೋಣ ಅಭಿಲಾಷ್ ಪೆರ್ ಪೆಟ್ರೋಲ್ನ ಹೊರಗಡೆ ಹಾಕಿ ಬಂದ್ರು ಈಗ.
ಹಾಂ ಅಣ್ಣ, ಹೋಗೋಣ. ನೀವು ಹೋಗ್ಬೇಕು, ಹಾಕ್ಬೇಕಾ ನೀವು?
ಇಲ್ಲೇ ಹಾಕ್ತೀನಿ ತಡೀರಿ.
ಇಲ್ಲೇ ಹಾಕ್ತೀರಾ?
ಹ್ಞೂ, ಗಾಡಿ ಒಳಗಡೆ ಪೆಟ್ರೋಲ್ ಹಾಕಿದ್ರೆ ನಾವು ಹೊರಗಡೆ ಪೆಟ್ರೋಲ್ ಹಾಕ್ತೀವಿ. ನೀರು ನೀರು ಕುಡಿಬೇಕು ಸಿಕ್ಕಾಪಟ್ಟೆ, ಡೀಸೆಲ್ ಆಗೋಗೈತೆ ನಮ್ಮದು.
ಯಾರು? ಹೌದಾ?
ಹ್ಞೂ, ಕ್ಯಾಂಪಿಂಗ್ ಕನ್ನಡಿಗ ಸಖತ್ತಾಗಿದೆ ಇಲ್ಲಿ ಫಾಂಟು. ಹಾಂ, ಏನಾರಾಗಲಿ ಕ್ಯಾಂಪಿಂಗ್ ಕನ್ನಡಿಗ ನೋಡಿ. ಕ್ಯಾಂಪಿಂಗ್ ಕನ್ನಡಿಗದಲ್ಲೂ ಈ ಸೀರೀಸ್ ಬರ್ತಾ ಇದೆ ಈ ಸರಿ. ಏನು ಹೋಗ್ತಾ ಇದ್ದೀವಿ ಸೀರೀಸ್ನ, ಕ್ಯಾಂಪಿಂಗ್ ಕನ್ನಡಿಗನ ಮಿಸ್ ಮಾಡಬೇಡಿ, ನೀಟಾಗಿ ಹೋಗಿ ನೋಡಿ. ಇದರಲ್ಲೆಲ್ಲ ಅಭಿಲಾಷ್ ಈಗ ಕ್ಯಾಂಪಿಂಗ್ ತಂದಿದ್ರಾ ಸೆಟಪ್ಪು?
ತನ್ನಿ ಮಲಗೋದು ಇದ್ರಲ್ಲೇ ಗಾಡೀಲೇ
ಹಾಂ ತಡ್ರಿ, ಅಭಿಲಾಷ್ ಮೈಕ್ ಹಾಕಿಲ್ಲ. ಏನು ಅಭಿಲಾಷ್ ಇಷ್ಟೊಂದು ಕೂದಲು ಬಿಟ್ಕೊಂಡಿದ್ದೀರಾ?
ಎಲ್ಲರೂ.
ಅಭಿಲಾಷ್ ಎಲ್ ಈ ಕೂದಲೆಲ್ಲ ಅಲ್ಲಿಂದ ಕಿತ್ತು ಇಲ್ಲಿಗೆ ಹಾಕಿದ್ದೀರಾ ಅಂತ.
ಆ ದೇವರು ಒಂದ್ ಕೊಟ್ಟು ಒಂದ್ ಕಿತ್ಕಂತಾರಲ್ಲ ಹಂಗೆ ಮೈಯೆಲ್ಲ ಕೊಟ್ಟು ಇಲ್ಲಿ ಕಿತ್ಕೊಬಿಟ್ಟವ್ರೆ ನೋಡಿ ಹೆಂಗೆ. ಏನ್ ಮಾಡೋದು? ಅಮೃತ್ನಲ್ಲಿ ಏನಾದ್ರು ಟ್ರೀಟ್ಮೆಂಟ್ ಇದ್ರೆ ಹೇಳಿ, ನಾನು ಟ್ರೈ ಮಾಡಿ ನೋಡ್ತೀನಿ.
ಅಮೃತ್ ನೋನಿ ಹೇರ್ ಆಯಿಲ್ ಇದೆ, ಅದು ನಾನು ಹೇರ್ ಆಯಿಲ್ದು ಒಂದು ರೀಲ್ ಮಾಡಾಕಿದ್ದೆ.
ಹಾ
ಜನ ಇವ್ರನ್ನ ಅಂಬ ಅಂಬಾನಿ ಮಗಂಗೆ ಅಷ್ಟೊಂದು ತಲೆ ಕೂದಲು ಉದ್ರೋಗ, ಅಷ್ಟು ಕೃಷಿ ಅಗರ್ಭ ಶ್ರೀಮಂತ, ಅವನಿಗೆ ತಲೆ ಕೂದಲು ಉದ್ರೋಯ್ತಾವ, ಅವನಿಗೆ ಅಮೃತ್ ನೋನಿ ಗೊತ್ತಿರ್ಲಿಲ್ವಾ ಹೇರ್ ಆಯಿಲ್ದು ಹಂಗೆ ಹಿಂಗೆ ಅಂತ ಜನ ಕೇಳ್ತಾರೆ. ಇರೋದನ್ನು ಉಳಿಸ್ಕೊಳ್ಳಿ ಅಂತ ಇರೋದು ಹೇರ್ ಆಯಿಲು. ಯಾವ ಪ್ರಪಂಚದಲ್ಲಿ ಯಾವ ಆಯಿಲು ಇಲ್ಲ ಏನು.
ಅಲ್ಲ, ಒಂದ್ಸತಿ ಅದು ಆ ಜಾಗ ಬೋಳಾದ್ಮೇಲೆ ಹುಟ್ಟಲ್ಲ, ಅದಕ್ಕೆ ಬೀಳ್ದೆ ಇದ್ ಮಾಡ ಹಾ ನೋಡ್ಕೋಬೇಕಷ್ಟೇ.
ಹಾಂ, ಬೀಳದೆ ಇರೋ ರೀತಿ ಪ್ರಿಕಾಕ್ಷನ್ ತಗೋಬೋದು ಅಂತ ಆಯಿಲ್ಗಳಿರೋದು. ಅದು ಬಿಟ್ಟು ಪ್ರಪಂಚದಲ್ಲಿ ಯಾವ ಆಯಿಲು ಇಲ್ಲ ಬಿಟ್ಟು ಉದ್ರೋಗಿರೋ ಕೂದಲು ತಗೊಂಬರೋ ಅಂಥದ್ದು.
ಹಂಗಿದ್ದಿದ್ರೆ ಇಲ್ಲಿ ಬಿಲಿಯನರ್ಸ್ ನಮ್ಮ ಯಾವ್ದು Amazon ಸಿ ಒ ಅವನ ಹೆಸ್ರೇನು,
ಹ್ಞೂ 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 ಅವನೇನೋ ಇದಾರಲ್ಲ, ಹಾಂ
ಜೆಫ್ರಿನಾ ಏನೋ ಇದೆ ಅವನು, ಮತ್ತೆ ಚೈನಾ ಅವನು ಜಾಕ್ಮಾ, ಅವರೆಲ್ಲ ಕೂದಲು ಬಂದ್ಬಿಟ್ಟಿರೋದು ಇಷ್ಟೊತ್ತಿಗೆ.
ಹಾಂ ಏನೋ ಇದಾರೆ. ಹಾಂ, ಪ್ರಪಂಚದ ಗಂಡು ಕುಲಕ್ಕೆ ಒಂದು ಬಿ ದೊಡ್ಡ ಸಮಸ್ಯೆಯಾಗಿ, ಅಕಟ ವಿಕಟ ಸಮಸ್ಯೆಯಾಗಿ ಎದುರು ನಿಂತ್ಬಿಟ್ಟಿದೆ ಇದು ತಲೆಬುರುಡೆ ಸಮಸ್ಯೆ. ನಂದು ಹೋಗಿದೆ, ಇರೋದನ್ನ ಉಳಿಸ್ಕೊಳಕ್ಕೆ ಅದು ಇದು ಆಯಿಲ್ ಟ್ರೈ ಮಾಡ್ತಾ ಇದೀವಿ.
ಹಾಂ
ಇದರಲ್ಲಿ ಒಂದು ಅಮೃತವಾಣಿ ಒಂದು ವರ್ಕೌಟ್ ಆಗ್ತಾ ಇದೆ ಇದರಲ್ಲಿ.
ಹೌದು ಅಷ್ಟೇ, ಸ್ಟ್ರೆಸ್ ಲೆವೆಲ್ ಅಣ್ಣ ಅಷ್ಟೇ ಅದು.
ಸ್ಟ್ರೆಸ್ ಲೆವೆಲ್ ಇನ್ನೇನಿಲ್ಲ, ಏನಿಲ್ಲ.
ಹ್ಞೂ ಮೇನು.
ಇಲ್ಲಿ ಒಂದು ಗಾದೆ ಹೇಳ್ತಾರೆ, ಇಲ್ಲಿ ಹಿಂದಿಲಿ ಹೇಳ್ತಾರೆ ಅದನ್ನ, ಸಿರ್ತಂಡ ಪೇಟ್ ಗರ್ ಖಾಲಿ ಖಾಲಿ ಪಾವ್ ಗರಂ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ತಲೆ ತಂಡ ತಣ್ಣಗಿರ್ಬೇಕಂತೆ, ಹೊಟ್ಟೆ ಕಾಲು ಖಾಲಿ ಇರ್ಬೇಕಂತೆ, ಕಾಲು ಬಿಸಿ ಇರ್ಬೇಕಂತೆ.
ಹಾಂ
ಅದ್ರ ಅರ್ಥ ಏನು ಅಂದರೆ ತಲೆಯಲ್ಲಿ ಟೆನ್ಷನ್ ಇರಬಾರ್ದು, ಹೊಟ್ಟೆ ತುಂಬ ಹೊಟ್ಟೆ ತುಂಬ ಊಟ ಮಾಡಬಾರ್ದು, ಹಸು ಹಸಿವು ಇರಬೇಕು, ಕಾಲಿಗೆ ಕೆಲಸ ಕೊಟ್ಟು ಒಂದು ಸ್ವಲ್ಪ ಬಿಸಿಯಾಗಿ ಇಟ್ಕೋಬೇಕು, ಅವಾಗ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಇದು ಒಂದು ಹಿಂದಿ ಗಾದೆ, ಅದನ್ನು ಕನ್ನಡಕ್ಕೆ ಕನ್ವರ್ಟ್ ಮಾಡಿ ಹೇಳಿದೆ ನಾನು.
ಈಗ ನಮ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೊಂದು ವಿಸಿಟ್ ಕೊಟ್ಬಿಟ್ಟು ನಮಸ್ಕಾರ ಹೇಳಿ ಹಾಯ್ ಹೇಳ್ಬಿಟ್ಟು ಹಂಗೆ ಜರ್ನಿ ಕಂಟಿನ್ಯೂ ಮಾಡೋಣ ಅಂತ ಅಷ್ಟೆ.
ಹಾಂ ಹ್ಞೂ ಆಶೀರ್ವಾದ ತಗೊಂಡು ಹಂಗೆ ಹೋಗ್ಬಿಡೋಣ.
ಹ್ಞೂ
ಏನು ಧರ್ಮಸ್ಥಳ ಇಷ್ಟೊಂದು ಖಾಲಿ ಹೊಡಿತೈತಲ್ಲ ಅಭಿಲಾಷ್ಲಿ, ಇವತ್ತು ಯಾವ ವಾರ?
ಇವತ್ತು ಶುಕ್ರವಾರ, ಫ್ರೈಡೆ.
ಓ, ನಮ್ಗೆ ಇಲ್ಲಿ ನೋಡಿ, ಈಗ ಆಫೀಸಿಗೆ ಹೋಗೋದು ನಿಲ್ಸಿದ ಮೇಲೆ ವಾರಗಳೇ ಗೊತ್ತಾಗಲ್ಲ ನಮಗೆ.
ಹಾಂ
ನಮ್ಮದೇ ಒಂದು ಬಿಸ್ನೆಸ್ ಆದ್ರೆ ಹಿಂಗೆ ಕತೆ. ಹಾಂ ಹಾಂ, ಹೌದಾ?
ಪ್ರಜ್ವಲ್ ಅಂತ Sathish Eregowda.
ಎಲ್ಲಿಯವರು?
ನಾನು ಕೇರ್ಪುರ.
ಹಾಂ ಹಾಂ, ಇಲ್ಲೇ ಇದಾರಲ್ಲ.
ಇವರು ಅಭಿಲಾಷ್ ಅವರೇ. ಹಾಯ್, ಹೇಗಿದ್ದೀರಾ?
ಹಾಂ ಹಾಂ ಹಾಂ. ಚಿಕ್ಕವರಿದ್ದಾಗ ನಮ್ಗೆ ಒಳ್ಳೆ ಟೂರಿಸ್ಟ್ ಸ್ಪಾಟ್ ಇದು.
ಹೌದು,
ವೀರೇಂದ್ರ ಹೆಗ್ಡೆ ಅವ್ರ ಮನೆ ಅಭಿಲಾಷ್ ಇದು.
ಇದಾ?
ಹ್ಞೂ,
ಹಾಂ ಹಾಂ.
ನಾಯಿ ನೋಡಿ ಏನು ಆನಂದವಾಗಿ ಮಲಗಿದಾವೆ ಬೆಚ್ಚಗೆ. ಈ ಮಳೆಗಾಲದಲ್ಲೂ ಒಳ್ಳೆ ನೀ ಬೆಚ್ಚಗೈತಪ್ಪ ಇದು ನೆಲ.
ಬಿಸಿ ಅಲ್ಲ, ಮೋಸ್ಟ್ಲಿ ಈಗ ಮಳೆ ಬಂದಿರ್ಬೇಕಂತ ಇಲ್ಲಿ.
ಹ್ಞೂ ಹ್ಞೂ ಐದು ಗಂಟೆ, ಐದು ಗಂಟೆನಾ ಪೂಜೆ ಪೂಜೆ ಸ್ಟಾರ್ಟ್ ಆಯ್ತು.
ಹಾಂ, ನಾಲ್ಕು ಗಂಟೆ, ನಾಲ್ಕು ಗಂಟೆ
ಬಂದಿದ್ದ ತಕ್ಷಣ ಪೂಜೆನೇ ಸ್ಟಾರ್ಟ್ ಆಯ್ತಲ್ಲ ಅಭಿಲಾಷ್ ನಮಗೆ.
ಅಲ್ಲ.
ಓಂ ನಮಃ ಶಿವಾಯ. ಮಂಜುನಾಥ ಸ್ವಾಮಿ ಆಶೀರ್ವಾದ ಪಡ್ಕೊಂಡು ಈಗ ಆ್ಯಕ್ಚುಲಿ ಧರ್ಮಸ್ಥಳದಿಂದ ರೈಡು ಶುರು. ಬೆಳಗಿಂದ ನೋಡಿದರೆ ಎಪಿಸೋಡು ಶುರು ಆಗಿತ್ತು, ಆದರೆ ನಮಗೆ ಇಲ್ಲಿಂದ ಶುರು ಈ ಜಾಗದ್ದು. ಕತ್ತಲೆ ಆಯಿತು. ಉಡುಪಿಯಲ್ಲಿ ಗಣಪತಿ ಹಬ್ಬದ ಸಂಭ್ರಮವೋ ಸಂಭ್ರಮ. ಏನಂತೀರ ಅಭಿಲಾಷು?
ಹೌದು, ಫುಲ್ ಗೌಜು.
ಹಾಂ, ಈಗ ಮಳೆ ಬೇರೆ ಹೊಡಿತಿದೆ ಇಲ್ಲಿ, ಸಿಕ್ಕಾಪಟ್ಟೆ ಮಳೆ. ಈ ಮಳೆಯಲ್ಲಿ ಕ್ಯಾಂಪಿಂಗ್ ಮಾಡೋಣ ಅಂತ ಬೀಚ್ ಹತ್ರ ಹೋಗ್ತಾ ಇದೀವಿ. ಈ ಬೀಚು ನಿಮಗೆ ಕತ್ಲೆ ಹೊತ್ತಲ್ಲಿ ಕಾಣೋದೇ ಇಲ್ಲ. ನಾವು ಎಷ್ಟೋ ಜನ ರಿಕ್ವೆಸ್ಟ್ ಮಾಡಿದ್ದೀರಾ, ಗೌಡ್ರೆ ಯಾಕೆ ಕುಡಿಯೋದು ಬಿಟ್ರಿ, ನಮ್ಮ ಕುಡುಕರ ಸಂಘದಿಂದ ಒಂದು ರಿಕ್ವೆಸ್ಟ್ ದಯವಿಟ್ಟು ನೀವು ತಗೊಬೇಕು ಅಂತ ಎಷ್ಟೋ ಜನ ಹೇಳಿದ್ರಿ.
ಕುಡ್ಕರ್ ಸಂಘ ಅಲ್ಲ ಅಣ್ಣ, ನೀವು ಹೊಸ್ದಾಗಿ ಹೆಸರಿದೆ ಮದ್ಯಪ್ರಿಯರ ಸಂಘ ಅಂತ.
ಹಾಂ ಹ್ಞೂ ಹಾಂ ಹಾಂ ನಮ್ಮ ಮದ್ ಮದ್ಯಪ್ರಿಯರ ಸಂಘ, ಆಮೇಲೆ ಅದು ಗೌರವ ಕೊಡಬೇಕು, ನಾವೇ ಗೌರವ ಕೊಡಲಿಲ್ಲ ಅಂದ್ರೆ ಹೆಂಗೆ?
ಮೊನ್ನೆ
ಹಂಗಾಗಿ ಮದ್ಯಪ್ರಿಯರ ಸಂಘದ ವತಿಯಿಂದ ನನ್ನನ್ನು ಅಧ್ಯಕ್ಷನಾಗಿ ಚುನಾಯಿಸಿದಿರ ಎಲ್ಲರೂ. ಹಾಗಾಗಿ ತುಂಬ ಸಂತೋಷ ಆಯಿತು. ನಿಮ್ಮ ಈ ರಿಕ್ವೆಸ್ಟ್ನ ಇವತ್ತು ಪೂರೈಸೋಣ ಅಂತ ಈಗ ಬೀಚ್ ಹತ್ರ ಹೋಗಿ ಕಬಾಬ್ ಮಾಡ್ಕೊಂಡು, ಫಿಶ್ ಫ್ರೈ ಮಾಡ್ಕೊಂಡು, ತೀರ್ಥ ತಗೊಂಡು, ಥರ್ಡ್ I open ಮಾಡ್ಕೊಂಡು ಮಾತಾಡೋಣ. ಏನಂತೀರ? ಥರ್ಡ್ ಇಂಗ್ಲೀಷ್ ವರ್ಡ್ ಅದು, ಥರ್ಡ್. ಹಾಂ, ಈಗ ನೋಡಿ ಇಷ್ಟೊತ್ತನ ಎಂಟು ಗಂಟೆ ಬಂದು ತರಕಾರಿ ಹುಡುಕ್ತಾ ಇದೀವಿ ನಾವು. ಹಾಂ, ಕುಕ್ಕಿಂಗಿಗೆ ತಗೊಂಡ್ರಿ ಟೊಮೊಟೊ ಟೊಮೆಟೊನು ಈರುಳ್ಳಿನಾ?
ಒಂದು ಅರ್ಧ ಅರ್ಧ ಕೆ ಜಿ. ಹ್ಞೂ, ಚಾಕಲ್ಲ
ಸಾಕು. ಚಾಕ ಗೀಕೆಲ್ಲ ಇದಾವ?
ಚಾಕೆಲ್ಲ ಇದೆ.
ಒಂದು ಬೆಂಡೆಕಾಯಿ ತಗೋಬೋದಾ? ಬೇಕಾದ್ರೆ ಚಾರ್ಜ್ ಮಾಡಿ, ತೊಂದರೆ ಇಲ್ಲ. ಒಂದೇ ಒಂದು ಕಾಯಿ ತಿನ್ನುವ ಅಂತ.
ತಿನ್ನುದಾ?
ಹಾಂ, ತಿನ್ನೋದಕ್ಕೆ ಹಿಂಗೆ.
ಶುಗರಿ.
ಹಾಂ ಹೌದು, ಶುಗರ್ ಹಂಗೆ ಡೈರೆಕ್ಟಾಗಿ ತಿಂತಾರಾ?
ಹೌದು ಹೌದು, ತಿಂತಾರೆ.
ಹೌದಾ?
ನೀರಿಗೆ ಹಾಕಿ ತಿಂತಾರೆ ಕೆಲವರು.
ಹಾಂ, ಅಂದರೆ ಇದು ತಿ ಈಗ ತಿಂದರೆ ಬೆಳಗ್ಗೆ ತುಂಬ ಚೆನ್ನಾಗಿ ಹೋಗ್ತದೆ.
ಮೊದಲಿನ ದಿವಸ ನೀರು ಮುಳುಗಿಸಿ. ಹೌದಾ?
ಹಾಂ, ಅದಕ್ಕೆ ತಿನ್ನೋದು ಇದು. ಊಟ ಆದ್ಮೇಲೆ ರಾತ್ರಿ ಮಲಗುವಾಗ ಇದನ್ನು ತಿಂದು ಬೆಳಗ್ಗೆ ಎದ್ರೆ ಸುಖಕರ.
ಸ್ವಲ್ಪ ಎಲ್ಲ ಬೇರೆ ಎಲ್ಲ ಕೆಲಸ ಇತ್ತು.
ಅಭಿಲಾಷು, ಕ್ಯಾಂಪ್ ಮಾಡ್ತೀವಿ ಅಂತ ಎಲ್ಲಿ ಬರ್ತಾ ಇದೀವಿ ಅಭಿಲಾಷು? ಯಾವ ಬೆಳಕು ಕಾಣ್ತಾ ಇಲ್ಲ, ಏನೂ ಇಲ್ಲ. ಇಲ್ಲಿ ನೋಡಿದ್ರೆ ಬೆಂಗಳೂರಿಂದ ಯಾವ ಭಾಗದಲ್ಲಿ ಇದೀವಿ ನೋಡಿ. ಬೆಂಗಳೂರಿಂದ ಅಯ್ಯೋ ದೇವ್ರೇ, ಬೆಂಗಳೂರು ಇಲ್ಲಿ.
ಬೆಂಗಳೂರು ಇಲ್ಲಿ ಮಧ್ಯದಲ್ಲಿರೋದು, ಭಾರತದ ಮಾತ್ರ ಸೌತ್ ಸೆಂಟ್ರು.
ಹಾಂ, ಭಾರತ ಮಧ್ಯದಿಂದ ಬಂದು ಹೊಡೀರಿ ಸೆಂಟ್ರಿಗೆ. ಅಯ್ಯೋ ಶಿವನೇ, ಇಲ್ಲಿ ಬಂದು ಫುಲ್ಲು ಸಮುದ್ರಕ್ಕೆ ಅಂಟ್ಕೊಂಡು ಬಂದಿದ್ದೀವಿ. ಇಲ್ಲಿ ಸುನಾಮಿ ಗಿನಾಮಿ ಬಂತು ಅಂದರೆ ಶಿವ ಶಿವ ಅಪ್ಲೋಡ್ ಮಾಡೋಕ್ಕೂ ಇರಲ್ಲ ನಾವು. ಹಾಂ
ಐನೂರು ಕಿಲೋಮೀಟರ್ ಬಂದಿದ್ದೀವಣ್ಣ ನಾವು.
ಹಾಂ, ಪಕ್ಕದಲ್ಲೇ ಇಲ್ಲೈತೆ, ಹಿಂಗೆ ಎದ್ದು ಹಿಂಗೆ ನೆಗದ್ರೆ ಚರಂಡಿ ಎಲ್ಲ ಇಲ್ಲಿ ಸಮುದ್ರ ಪಕ್ಕದಲ್ಲಿ. ಹಾಂ, ಅದರಲ್ಲಿದ್ದೀವಿ.
ಈ ಮ್ಯಾಪ್ ನೋಡಿದ್ಮೇಲೆ ಭಾರತ ತುಂಬ ಚಿಕ್ಕದು ಅನ್ನಿಸ್ತಾ ಇದೆ ನನಗೆ.
ಹಾಂ ಹಾಂ
ಭಾರತ ಸೆಂಟ್ರಿಂದ ಐನೂರು ಕಿಲೋಮೀಟರ್, ಈ ಕಡೆ ಐನೂರು ಅಂದರೆ Chennai.
ಹಾಂ,
Next time full all India ಹೊಡೆದ್ಬಿಡೋಣ ಇಲ್ಲಿ ಅಲ್ಲ.
ಅಲ್ಲ ಹಂಗೆ ಅನ್ಸೋದು ಹಂಗೆ. ಈ ಮೊಬೈಲ್ ಎಲ್ಲ ಕೈಗೆ ಬಂದ್ಮೇಲೆ ಭೂಮಿನೇ ಇಷ್ಟು ದಪ್ಪ ಅನ್ನಂಗೆ ಒಂದು ಬಾಲ್ ಇದ್ದಂಗೆ ಐತೆ, ಹಿಡ್ಕೊಂಡು ಕ್ರಿಕೆಟ್ ಆಡ್ಬಿಡೋಣ ಅನ್ನಂಗೆ ಅನ್ಸುತ್ತೆ. ಭೂಮಿನ ಹಿಡ್ಕೊಂಡು ಸುತ್ತಾಡುವಾಗಲೇ ಗೊತ್ತಾಗೋದು ಎಷ್ಟು ದೊಡ್ಡದು ಭೂಮಿ ಅಂತ. ಹಂಗೆ ಬಂದಿದ್ದೀವಿ ಈಗ ಸಮುದ್ರದ ಪಕ್ಕದಲ್ಲೇ ಕ್ಯಾಂಪ್ ಹಾಕ್ತೀವಿ. ಶಿವ ಏನೇ ಆಗಲಿ, very good, very biggest scary adventure ಅಂತಲೇ ಹೇಳ್ಬೋದು ಇದನ್ನ. ಆ್ಯಕ್ಚುಲಿ ಸು ಇದು ಬೇರೆ ಇದೆ ಸೈಕ್ಲೋನ್ ಇಲ್ಲಿ ಪಕ್ಕದಲ್ಲಿ ಇವತ್ತು.
ಹಾಂ
ಹಾಂ, ಬರೋ ಹೇಳೋದು ಕೇಳ್ದು ಯಾರನ್ನೋ ಸ ಒಂದು ಕನೆಕ್ಷನ್ ಇಟ್ಕೊಂಡೇ ಬಂದಿದ್ದೀವಿ ಇಲ್ಲಿ. ಅವ್ರು ಹೇಳಿದ್ರು ಸರ್ ಸೈಕ್ಲೋನ್ ಇದೆ ಅಂದರು. ಅಭಿಲಾಷ್ ಇಲ್ಲ ಅಣ್ಣ ಮಾಡೇ ಬಿಡೋಣ, ಅಡ್ವೆಂಚರ್ ಮಾಡ್ಬೇಕಿಂಥದ್ದೆಲ್ಲ. ಸುನಾಮಿ ಬಂದರೆ ಈಜು ಬರಲ್ವಂತೆ ಅಭಿಲಾಷ್ಗೆ. ನೀವು ಈಜು ಬರುತ್ತಾನ? ನನಗೆ ಈಜು ಬರುತ್ತೆ, ಆದರೆ ಆ ಸುನಾಮಿಗೂ ನನ್ನ ಈಜಿಗೂ ಸಂಬಂಧವೇ ಇಲ್ಲ. ಸುನಾಮಿ ಬರೋದು ನಾನು ಹಿಂಗೆ ಅನ್ನ ಈಜು ಹೊಡ್ಕೊಂಡು ಹೋಗ್ತೀನಿ, ಏನಕ್ಕೆ ಏನು ಮೀನು ಆದ್ರೂ ಸುಮ್ಮನೆ ನುಸ್ಕೊ ಹೋಗೋಕೆ ಹೆಂಗಿದ್ರು ಹೊಡೆದಾಕ್ಬಿಡುತ್ತೆ ಸುನಾಮಿ ಬಂದರೆ. ಇದನ್ನೇ ಅಡ್ವೆಂಚರ್ ಅನ್ನೋದು. ಏನಾರು ಆಗಲಿ, ಹಾಂ, ಇವತ್ತು ಬದುಕಿದ್ರು ಬದುಕನ, ನಾಳೆ ಅನ್ನೋದು ಇದ್ದರೆ ಕಂಡುಬಿಟ್ರೆ ಮುಂದಿನ ದಿನ ನಾಳೆದು ನಮ್ಮ ಜೀವನದ್ದು, ಇಲ್ಲ ಅಂದರೆ ಇಲ್ಲಿಗೆ ಶಿವ ಶಿವ.
ಅಷ್ಟೇ.
ಹ್ಞೂ,
ಯಾರಿಗೋ ವಿಡಿಯೋದಲ್ಲಿ ತೋರಿಸ್ಬೇಕು ಅಂತ ನಮ್ಮ ಖುಷಿಗೆ ನಾವು ಮಾಡ್ತಾ ಇದ್ದೀವಿ.
ನಮ್ಮ ಖುಷಿಗೆ ಅಡ್ವೆಂಚರ್ ಲೈಫ್ ಬೇಕು ಜೀವನದಲ್ಲಿ.
ನಮ್ಮ ನಾವು ಎಂಜಾಯ್ ಮಾಡ್ಕೊಂತ ಎಂಜಾಯ್ ಮಾಡ್ಕೊಂಡು ಇದನ್ನ ಸವಿತಾ ಇದೀವಿ ಒಂದೊಂದು ಕ್ಷಣ ಕೂಡ. ಬೆಳಗ್ಗೆ ಬಿಟ್ಟಾಗಿಂದ ಇಲ್ಲಿವರೆಗೂ ಎಲ್ಲೂ ಬೋರ್ ಆಗಿಲ್ಲ, ಎಲ್ಲೂ ಏನಿಲ್ಲ.
ಹಾಂ ಹ್ಞೂ ಹ್ಞೂ
ದೇವ್ರು ಇಲ್ಲಿವರೆಗೆಲ್ಲ ಚೆನ್ನಾಗಿ ಕರ್ಕೊಂಬಂದಿದ್ದಾರೆ.
ಹ್ಞೂ
ಅದೇ ರೀತಿಲಿ ಇದನ್ನು ಕೂಡ ನಾವು ಏನು ನೋಡ್ತಾ ಇದೀವಿ ಅದನ್ನು ನಿಮ್ಗೆ ಕೂಡ ತೋರಿಸಿ ಎಂಜಾಯ್ ಮಾಡ್ತೀವಿ.
ಹ್ಞೂ ಆರಾಮ?
ನಮಸ್ತೆ, ಆರಾಮ್ ಸರ್.
ಹಾಂ ಹಾಂ ಹಾಂ, ನಾವು ಹುಡುಕ್ತಾ ಇದ್ವಿ. ಮತ್ತೆ
ಈಗ ಎಲ್ಲಿ ಮಾಡ್ತೀವಿ? ಇಲ್ಲ ಗಾಡಿ ಇಲ್ಲೇ ಒಳಗೆ ಹಾಕಿ, ಇಲ್ಲೇ ಹಾಕ್ತೀರಾ?
ಇಲ್ಲೇ ಹಾಕ್ಬೋದಾ? ಅಲ್ಲ, ಈಗ ನಾವು ಉಳಿಯೋದು ಗಾಡೀಲೇ.
ಹಾಂ, ಇಲ್ಲೇ ಒಳಗೆ ಗಾಡಿಯಲ್ಲೇ ಉಳಿತಾ?
ಹಾಂ, ತೊಂದರೆ ಇಲ್ವಾ ಇಲ್ಲಿ?
ಅಡ್ಡಿಲ್ಲ, ಇಲ್ಲೇ ಹಾಕ್ಬೋದು, ಇಲ್ಲೇ ಇಲ್ಲೇ ನಮ್ಮ ತೊಂದರೆ ಇಲ್ಲ.
ಇದು ನಿಮ್ಮದೇನಾ ಜಾಗ ಇದು?
ಹಾಂ, ನಮ್ಮ ಹೇಗೆ
ಟೆಂಟ್ ಅಲ್ಲ, ಗಾಡಿ ಒಳಗೆ ಬೆಡ್ ಇದೆ.
ಇಲ್ಲ ಒಳಗಡೆ ಇದೆ, ಕನ್ವರ್ಟ್ ಆಗಿದೆ.
ಗಾಡಿಯಲ್ಲೇ ಬೆಡ್ ಹಾಕಿ. ಹಾಂ
ಗಾಡಿ ಒಳಗೆ ಸೀಟ್ ಮಾಡಿಸಿದ್ರೆ ನಮ್ಮದು ಹಾಸಿಗೆ ಆಗೋಗುತ್ತೆ ಈಗ.
ಹಾಂ, ಅಲ್ಲೇ ಹಾಗೆ ಆಗತ್ತೆ.
ಹಾಂ ಹಾಂ, ಇದೆಲ್ಲ ಫುಲ್ ಸಮುದ್ರನೇ ಆ ಕಡೆ?
ಇಲ್ಲಿ ಸಮುದ್ರ, ಸಮುದ್ರ ಇಲ್ಲೇ ಇದೆ ನೋಡಿ.
ಅಲ್ಲ, ಇಲ್ಲೇನೋ ಪ್ರಾಣಿಗಳು ದೆವ್ವಗಳು?
ಏನೂ ಇಲ್ಲ,
ಹಾಂ, ಏನೂ ಇಲ್ವಾ?
ಏನಿಲ್ಲ.
ಹಾಂ, ಅಲ್ಲ, ಸುನಾಮಿ ಬಂದರೆ ಇದೇನು ಶಿವ ಶಿವ ಅಂತ ಹೋಗ್ಬಿಡ್ತೀವಿ.
ಎಲ್ಲ ನಾವೇ.
ಈ ದೆವ್ವಗಳು ಬಂದರೆ, ಪ್ರಾಣಿಗಳು ಬಂದರೆ ಹಿಂಸೆ ಕೊಟ್ಟು ಸಾಯಿಸ್ತವೆ.
ಬೋಟ್ಗಳೆಲ್ಲ ಇಲ್ಲೇ ಇದೆ, ಬನ್ನಿ.
ಹಾಂ
ಅಲ್ಲೆಲ್ಲ ಬಲೆ ಕಟ್ಟಿದ್ದಾರೆ ನೋಡಿ, ಲೈಟ್ ಕಾಣಿಸ್ತಾ ಇದೆ ನೋಡಿ, ಅಲ್ಲೆಲ್ಲ ಬಲೆ ಕಟ್ಟಿದ್ದಾರೆ, ಬೆಳಗ್ಗೆ ಎಳಿತಾರೆ ಅವರೆಲ್ಲ.
ಹಾಂ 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 ಹಾಂ, ಹೌದಾ?
ಹಾ,
ಓ, ಇಲ್ಲೇ ಸಮುದ್ರ. ಇಲ್ಲಿ ರಾತ್ರಿ ಹೊತ್ತೆಲ್ಲ ಓಡಾಡ್ತಾರೆ, ಪರವಾಗಿಲ್ಲ, ಏನು ತೊಂದರೆ ಇಲ್ವಾ?
ಇಲ್ಲ ಇಲ್ಲ, ತೊಂದ್ರೆ ಇಲ್ಲ. ಇದು ನಾವು ನಾವು ಇಲ್ಲ, ನಮ್ದು ಇಚ್ಚಲೆ ಇದೆ, ನಮ್ಮ ಮನೆ ಎಲ್ಲ ಇಲ್ಲ ಆಚೆ ಇದು ಬಂತು.
ಹಾಂ, ಹೌದಾ?
ಹಾ, ಹೌದು, ಇಲ್ಲ.
ಸರ್ ನಮಸ್ತೆ.
ಹಾಂ, ನಮಸ್ತೆ. ಹಾಂ ಹಾಂ, ಮಿಥುನವರೇ, ಹಾಂ, thank you.
ಹಾಯ್ ಸರ್.
ನಮಗೆ ಅದು ತುಂಬ ಅದ್ಭುತವಾದಂಥ ಜಾಗ ತೋರಿಸ್ಕೊಡಿ.
ಇಲ್ಲ ಇಲ್ಲ, ಇವ್ರು ಮಾಡಿ ಕೊಟ್ಟಿದ್ದೆ ಲೋಕೇಶ್.
ಹೌದಾ? ಹಾಂ, ನಾಳೆ ಇವ್ರ ಜೊತೆ ಒಂದು ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀವಿ ಕಾಯಕಿಂಗು.
ಆಮೇಲೆ ಬನ್ನಿ.
ನೆಕ್ಸ್ಟ್ ಎಪಿಸೋಡಲ್ಲಿ ನೋಡಿ ಅದನ್ನ. ಬಟ್ ಇವತ್ತು ಕತ್ಲೆ ಆಗಿರೋದ್ರಿಂದ ಈಗ ನಾವು ಕ್ಯಾಂಪಿಂಗ್ ಮಾಡ್ಕೊಂಡು ಈ ಎಪಿಸೋಡ್ನ ಮುಗಿಸ್ತೀವಿ.
ಬನ್ನಿ ಬನ್ನಿ, ಹಾಗೆ ಬನ್ನಿ.
ಬನ್ನಿ ಬನ್ನಿ ಬನ್ನಿ, ಹಂಗೆ ನಿಧಾನಕ್ಕೆ ಬನ್ನಿ ಬನ್ನಿ. ಫುಲ್ ಇರೋದೇ ಇಷ್ಟು ಜಾಗ ನಡ್ಕೊಂಡು ಹೋಗೋಕ್ಕೆ, ಇದ್ರೊಳಗೆ ಗಾಡಿ ತೆಗಿಬೇಕು ಈಗ.
ಇಲ್ಲ ಇದು
ಓಹೋ ಬೇಡ ಬೇಡ ತಡ್ರಿ ಅಭಿಲಾಷ್, ಊತ ಊತಾಕಂತು ವೀಲು.
ಮೇಲಲ್ಲಿ ಬಂದ್ರೆ
ಹಾಂ ಊತಾಕಬಿಡ್ತು ವೀಲು. ಹಿಂದೆ ಮುಂದೆ ಮಾಡಿದ್ರೆ ಸಲೀಸಾಗಿ ಹೋಗುತ್ತೆ.
ಅರ್ಥ ಆಯ್ತು ಅನ್ಸುತ್ತೆ.
ಒಂದು ಕಡೆ ನೋಡಿ ಇಲ್ಲಿ ಅಭಿಲಾಷ್ದು ಕ್ಯಾಂಪಿಂಗ್ ಸೆಟಪ್ ಹೆಂಗಿದೆ ಅಂತ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಭಿಲಾಷ್ ಪ್ಲ್ಯಾನ್ ಇದು.
ಇದು ಫುಲ್ ಎಲೆಕ್ಟ್ರಾನಿಕ್ಸ್ ಅಣ್ಣ, ಕಂಪ್ಲೀಟ್ ಲೈಟ್ಸ್ ತಲೆ.
ಹೌದಾ? ಹ್ಞೂ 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 ನೀವು ಆ್ಯಕ್ಚುಲಿ ಒಂದು ನಮ್ಮ ಜನ Karnataka ದ ಜನತೆಗೆ ಎಲ್ಲರಿಗೂ ಒಂದು ಸ್ಟೋರ್ ಇಡ್ಬೇಕು ನೀವು. ಆ್ಯಕ್ಚುಲಿ ಈ ಥರ ಕ್ಯಾಂಪಿಂಗ್ ಮಾಡೋದು ಹೆಂಗೆ, ಐಟಮ್ಸು ಇವೆಲ್ಲದನ್ನು ಸೇಲ್ ಮಾಡ್ಬೇಕು ನೀವು.
ನೋಡಿ, ಕಮೆಂಟ್ ಸೆಕ್ಷನ್ ತಿಳಿಸ್ಕೊಡಿ.
ಹಾಂ
ಅಟ್ಲೀಸ್ಟ್ ಒಂದು ನೂರು ಕಮೆಂಟ್ ಬಂದರೆ ನಾನು ಪಕ್ಕ ಒಂದು ಕ್ಯಾಂಪಿಂಗ್ ಸ್ಟೋರ್ ಸ್ಟಾರ್ಟ್ ಮಾಡ್ತೀನಿ.
ಹಾಂ ಹಾಂ ಹಂಗೆ ಮಾಡಿ. ಆ್ಯಕ್ಚುಲಿ ನಿಮ್ಮದು complete camping related YouTube channel ಆಗಿರೋದ್ರಿಂದ ಇವೆಲ್ಲ ಮಾಡ್ತಿರಲ್ಲ, ಎಷ್ಟು ಚೆನ್ನಾಗಿದೆ ಇವೆಲ್ಲ ನೋಡೋದಕ್ಕೆ.
ಹ್ಞೂ
ನೋಡಿ ವ್ಯವಸ್ಥೆ ಹೆಂಗೆ ಮಾಡಿದ್ರು, ಪಟ್ ಅಂತ ಐದು ನಿಮಿಷಕ್ಕೆ ಎನ್ವೈರ್ಮೆಂಟೇ ಚೇಂಜ್ ಆಗೋಯ್ತು ಹೊರಗಡೆ. ಇಲ್ಲಿ ಸಮುದ್ರ, ಇಲ್ಲಿ ಇಲ್ಲೇನು ಕಾಣ್ತಾ ಇಲ್ಲ. ಹಾಂ ಇಲ್ಲಿ ನೋಡಿದ್ರೆ ಅಭಿಲಾಷು ಫುಲ್ಲು ಸೆಟಪ್ ಮಾಡಿ ಇಟ್ಕೊಂಡವ್ರೆ.
ಇದು ನಮ್ಮ ಕಿಚನ್ ಬಾಕ್ಸ್.
ಹ್ಞೂ ಹ್ಞೂ
ಸೊ ಇದರಲ್ಲಿ ನಮ್ಮ ಕಿಚನ್ಗೆ ಬೇಕಾಗಿರುವಂಥ ಕಂಪ್ಲೀಟ್ ಐಟಮ್ಸ್ ಇರುತ್ತೆ.
ಹ್ಞೂ ನೀವೇನೇ ನೋಡಬೇಕು ಅಂದರೆ ಕ್ಯಾಂಪಿಂಗ್ Kannada ಯೂಟ್ಯೂಬ್ ಚಾನಲ್ನಲ್ಲಿ ನೀವು ಕಂಪ್ಲೀಟಾಗಿ ಅಭಿಲಾಷ್ದು ಏನೆಲ್ಲ ಆಕ್ಸೆಸರೀಸ್ ಏನೇನು ಯೂಸ್ ಮಾಡ್ತಾರೆ ಪ್ರತಿಯೊಂದನ್ನು ನೋಡ್ಬೋದು ನೀವು. ಸರಿ, ಈಗ ನಾವು ಬೇಗ ಶುರು ಮಾಡ್ಕೊಬಿಡೋಣ.
ಹಾಂ ಸರಿ.
ಹ್ಞೂ
ಸ್ವಲ್ಪ ಸಮಯದ ನಂತರ.
ಮಾನವ ದೇಹವೋ ಮೂಳೆ ಮಾಂಸದ ತಡಿಕೆ ದೇಹವು.
ಮೂಳೆ ಮಾಂಸದ ಕಡೆಗೆ. ಓ ತಡಿಕೆನಾ?
ಇವತ್ತು ಇಡೀ Karnataka ದಲ್ಲಿ ಏಳು ಕೋಟಿ ಜನರಲ್ಲಿ ನಾವೇ ಇಬ್ಬರು ಅನ್ಸುತ್ತೆ ಈ ಥರ ಇವತ್ತು ಜೀವನ ಬದುಕ್ತಾ ಇರೋದು ಅಲ್ವಾ?
ಹೌದು.
ನಾವು ಯಾಕೆ ಹಿಂಗೆ ಮಾತಾಡ್ತಿದ್ದೀವಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಅದನ್ನು ಒತ್ತಿ ಒತ್ತಿ ಹೇಳಲ್ಲ. ಏಯ್ಟೀನ್ ಪ್ಲೇ ಆಯಿತಾ? ಹಾಂ, ಇಲ್ಲಾಂದರೆ ಸ್ಕಿಪ್ ಮಾಡಿಬಿಡಿ. ಪ್ರಜಾಪ್ರಭುತ್ವ ನಿಮ್ಮ ಕೈಲೇ ಇದೆ, ಯಾವುದನ್ನ ನೋಡಬೇಕು ಯಾವುದನ್ನ ನೋಡಬಾರ್ದು, ಒಳ್ಳೇದು ನೋಡಬೇಕು ನೋಡಬಾರ್ದು ಅನ್ನೋದು ಚೂಸ್ ಮಾಡೋ ಆಪ್ಷನ್ನು.
ಇಲ್ಲ, ಯೂಟ್ಯೂಬಲ್ಲಿ ಈ ಅಕೌಂಟು ಏಯ್ಟೀನ್ ಪ್ಲಸ್ ಕ್ರಿಯೇಟ್ ಆಗಿದ್ರೆ ಮಾತ್ರ ಅವ್ರು ನೋಡ್ತಾ ಇರ್ತಾರೆ, ಓಕೆನಾ?
ಹಾಂ ಹಾಂ ಅಲ್ವಾ? ಹ್ಞೂ, ಇಲ್ಲಾಂದ್ರೆ ಸಜೆಷನ್ನೇ ಮಾಡಿರಲ್ಲ ಅವ್ರಿಗೆ.
ಇಲ್ಲ, ನಾವು ಸಜೆಷನ್ ಹೋಗೋದೇ ಇಲ್ಲ.
ಓ, ಮಳೆ ಬರೋಕ್ಕೆ ಶುರು ಆಯ್ತಲ್ಲ ಅಭಿಲಾಷು?
ಇಲ್ಲಣ್ಣ ಬೇಡ ಅಂತೇಳಿ.
ಹಾಂ ಅಲ್ವಾ? ಬೇಡ ಬೇಡ, ನಾವು ಈಗಿನೂ ಏಳು ಕೋಟಿ ಜನರಲ್ಲಿ ಹಾಂ ನಾವೇ ಇಬ್ಬರು ಇದನ್ನ ಎಂಜಾಯ್ ಮಾಡ್ತಿರೋದು ಅಂತ ಅಂತ ಹೇಳಿದ್ವಿ.
ಹೌದಣ್ಣ ಹೌದಣ್ಣ.
ಅವರೆಲ್ಲರೂ ನೋಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಈ ಹ್ಯಾಪಿನೆಸ್ ಮೂಮೆಂಟ್ನ ಕಿತ್ಕೊಬೇಡ ನೀವು. ಹಾಂ, ಸಖತ್ತಾಗಿದೆ. ಓ, ಛತ್ರಿ ಇದೆಯಾ ಅಭಿಲಾಷು? ಹಾಂ, ಹೆಂಗಿದೆ ಅಂದರೆ ಪಕ್ಕದಲ್ಲಿ ಸಮುದ್ರದ ಸದ್ದು, ತೆಂಗಿನ ಮರಗಳ ಗರಿಗಳ ಸದ್ದು, ಹಾಂ, ಗಾಳಿಯ ತಣ್ಣನೆ ಗಾಳಿ, ಆದರೂ ಶೆಕೆ.
ಜೋರಾಯ್ತು, ಗ್ಯಾಸ್ ಆರಿಸ್ಬೇಕು.
ಹೌದಾ? ಆಗ್ತಾ ಇಲ್ವಾ? ಆರ್ಸ್ಬಿಡೋಣ. ಮಳೆ ಬಂತಾ?
ಮಳೆ ಬಂತು. ಇಲ್ಲ, ಮಳೆ ಬರ್ತಾ ಇದೆ, ಆ ಗಾಳಿ ಹೊಡಿತಾ.
ಓ, ಒಂದು ವೇಳೆ ಆದರೆ
ಅದೊಂದು ಮಾಡಿ ಎತ್ಬಿಟ್ರೆ ಆಯ್ತು, ಮತ್ತೆ ಆಮೇಲೆ ಮಾಡ್ಕೋಬೇಕಲ್ಲ.
ಹಾಂ ನೋಡಿ, ಈ ಥರ ಲೈಫ್ನ ಈ ಥರ ಇವತ್ತು ನಾವು ಹೆಂಗೆ ಅಂದ್ಕೊಂಡಿದ್ದೀವಿ ಹಂಗೆ ಅನುಭವಿಸ್ತಾ ಇದ್ದೀವಿ. ಇದಾದಮೇಲೆ ಎಗ್ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೀವಿ, ಚಿಕನ್ ಕಬಾಬ್ ಮಾಡ್ಕೊಂಡಿದ್ದೀವಿ. ಓ ಮ ಅಭಿಲಾಷ್, ಹೊಡಿತು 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 ಮಳೆ ಇಟ್ಕೊಳ್ಳಿ.
ಜೋರಾಯ್ತು, ಆರಿಸ್ಬಿಡಿ ಅದನ್ನ ಹೇಳ್ತೀನಿ.
ಹಾಂ, ಹಾಕ್ಬಿಡ್ಲಾ?
ಹ್ಞೂ
ಅಯ್ಯೋ ದೇವ್ರೇ, ಸಿಕ್ಕಾಬಿಟ್ಟ ದೇವರು. ಹೊಟ್ಟೆ ಉರಿ ಬಂದ್ಬಿಡ್ತಲ್ಲ ದೇವ್ರಿಗೆ. ಆ ದೇವ್ರಿಗೆ ಹೊಟ್ಟೆ ಉರಿ ಬಂದ್ಬಿಡ್ತು ನಮ್ಮ ಸಂತೋಷನ ನೋಡಿ, ಆನಂದನ ನೋಡಿ. ಏನು ಮಾಡ್ತೀರಾ ಅಭಿಲಾಷು?
ಇರಿ ಇರಿ ಇರಿ, ಹಿಡ್ಕೊಳ್ಳಿ ಇದು.
ಹಾಂ, ಹೋಗುತ್ತೆ ಅಂತೀರಾ ದೇವ್ರೇ?
ಗಾಳಿ ಹೆಂಗ್ ಹೊಡಿತದೆ, ಛತ್ರಿ ಹಿಡ್ಕೊಳಕೈತಲ್ಲ.
ಹ್ಞೂ
ನೀವು ಛತ್ರಿ ಹಿಡ್ಕೊಂಡ್ರೆ ನಾನು ಏನಾದರೂ ಒಂದು ವ್ಯವಸ್ಥೆ ಮಾಡ್ತೀನಿ.
ಹಾಂ ಹಾಂ ಇಟ್ಕೊಂತೀನಿ ಇಲ್ಲಿ. ಹಿಂಗೆ ಮಾಡ್ಬಿಡ್ತಾನಲ್ಲ ದೇವರು, ಅನ್ಯಾಯ ಮಾಡ್ಬಿಟ್ಟ ಜಸ್ಟು.
ಇರಿ ಇರಿ ಇರಿ.
ಹಾಂ, ಯಾವ ಕಡೆ ಗಾಳಿ ಬರ್ತೈತಿ, ಏನು ಆಯ್ತೈತೆ ಅಂತ ಗೊತ್ತಾಯ್ತಿಲ್ಲ.
ಇನ್ನೇನು ಇನ್ನೊಂದು ರೌಂಡ್ ಕಬಾಬ್ ಇತ್ತು, ಅಲ್ಲಿ ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತೆ, ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ.
ಹಾಂ, ಅಲ್ಲ ಹೋಗುತ್ತಾ ಅಂತ. ಇಲ್ಲ, ಹೋಗುತ್ತೆ ಹೋಗುತ್ತೆ ಇದು. ಬರ್ ಇರಲ್ಲ ಇರಲ್ಲ, ಹೋಯ್ತು ಹೋಯ್ತು ನೋಡಿ.
ಹೋಗುತ್ತಾ? ಕಬಾಬ್ ಆಗಿದೆ, ತೇಲ್ಸಿ ಎತ್ಬಿಡ್ಲಾ? ಆಗಿದೆ.
ಎತ್ಬಿಡಿ ಎತ್ಬಿಡಿ, ಅದು ಆಗೋಗಿ ಸೀದೋಯ್ತಾ ಇದೆ ಕಬಾಬು.
ಕಾಲು ಹೊಡೆಯಕ್ಕೆ ಬಂದ್ಬಿಡೋಣ ಇದನ್ನ.
ಅಯ್ಯೋ ನೆನ್ಸ್ಬಿಟ್ನಲ್ಲ ದೇವ್ರೇ, ಇನ್ನೆಷ್ಟು ಹೊಟ್ಟೆ ಕಿಚ್ಚಿರ್ಬೋದು ನಿನಗೆ. ಹಾಂ, ನಮ್ಮ ಆನಂದದ ಮೂಮೆಂಟ್ನ ಕಿತ್ಕೊಬಿಟ್ಟಲ್ಲಪ್ಪ.
ಇನ್ನೂ ಫಿಶ್ ಮಾಡಬೇಕು.
ಹ್ಞೂ, ಇನ್ನೂ ತುಂಬ ಇದೆ.
ಎಲ್ಲಿ ಕೊಡಲಿ ಇದನ್ನು?
ಮುಗೀತು ಬಿಡಿ, ಹೋಯ್ತು ಮಳೆ ಹೋಯ್ತು.
ಆಯ್ತಾ?
ಏನು ಮಾಡ್ತೀರಾ, ಟೈಮು ಖರಾಬಾಯಿತು ಬಂಧುಗಳೇ. ತಡೀರಿ ಒಂದು ಸ್ವಲ್ಪ ಆದರೆ ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಬಂದಾಯಿತು ಅಂದರೆ ನಾವು ಸಂಕಷ್ಟದಲ್ಲಿದ್ದೀವಿ ಅಂತ ಅರ್ಥ. ಮುಂದುವರೆದ್ರೆ ನೋಡೋಣ ಇನ್ನೇನೇನಾಯಿತು ಅಂತ. ಫೈನಲಿ ನಮ್ಮ ಡೈಲಾಗಿಗೆ ದೇವರು ಎದುರಿ. ತಡೀರಿ, ಕಣ್ಣು ಒರ್ಸ್ಕೊತೀನಿ ಮೊದಲು. ನಿಮ್ದೆಲ್ಲರದು ಕಣ್ಣು ಒರ್ಸ್ತೀನಿ, ಮಳೆ ನೆಂದಿದ್ದೀರ.
ಮಳೆ ಬಂದಿದೆ.
ಹ್ಞೂ ಹಾಂ, ನಮ್ಮ ಡೈಲಾಗಿಗೆ ದೇವ್ರು ಎದುರಿ ನಮಗೆ ಮಳೆ ನಿಲ್ಲಿಸ್ಬಿಟ್ಟ. ಏನಂತೀರ ಅಭಿಲಾಷ್, ಈ ಲೈಫು ಇವತ್ತಿಂದು
ದೇವ್ರ ಮಳೆ ನಿಲ್ಸ್ಬಿಟ್ರು, ಉರ್ಕೊಂಡ್ ಮೇಲಿಂದ ಹುಚ್ಚೋಗಿದ್ರು, ಹಾಳಾಗೋಗ್ಲಿ ಬಡ್ಡಿ ಮಕ್ಕಳ.
ಅಲ್ವಾ? ಎಂತೆಂಥದ್ದು ಹೇಳ್ಬಿಟ್ರಲ್ಲ ಅಭಿಲಾಷ್, ಈಗ ತಿಂದಾದ್ಮೇಲೆ ಕುಡ್ದಾದ್ಮೇಲೆ ಹಿಂಗೆ ಅಂದ್ಬಿಟ್ರಲ್ಲ ನೀವು. ಹಾಂ
ದೇವ್ರು ನನ್ನ ಫ್ರೆಂಡ್ ಅಲ್ವಾ
ಹ್ಞೂ ಅಡ್ಜಸ್ಟ್ ಮಾಡ್ಕೊಂಡಿವಿ. ಹಾಂ, best one of the best moment ಲೈಫಲ್ಲಿ.
ಇದು?
ಎಷ್ಟೋ ಜನ ಅನ್ಕೊಂಡಿರ್ತಾರೆ ನೋಡಿ, ಕೋಟ್ಯಾಂತರ ಜನ ವಯಸ್ಸಾದಾಗ ಒಂದು ಮೂಲೆ ಕುತ್ಕೊಂಡು ನಾನು ಅಂದ್ ಅನ್ಕೊಂಡಿದ್ದು ಮಾಡಲಿಲ್ವಲ್ಲ ಅಂತ ಕೊರಗ ಅಂತ ಎಷ್ಟೋ ಜನ ಇದ್ದಾರೆ. ನಾನು ಇದನ್ನು ಮಾಡಬೇಕಾಗಿತ್ತು, ಇದನ್ನು ಮಾಡಬೇಕಾಗಿತ್ತು ಅಂತ. ನಾವೇನು ಸಾಚ ಅಂತಿಲ್ಲ, ನಾವು ಕೆಲಸದಲ್ಲೇ ಬ್ಯುಸಿಯಾಗಿದ್ದೀವಿ. ಏನೋ ನಮ್ಮ ಮನೆಯವ್ರ ಸಪೋರ್ಟು, ಎಲ್ಲರ ಸಪೋರ್ಟಿಂದ ಇವತ್ತು ಹೊರಗಡೆ ಬಂದು ನಾವು ಒಂದು ಜೀವನ ನಾವು ಏನು ಅನ್ಕೊಂಡಿದ್ವಿ ಅದನ್ನು ಬದುಕಿದ್ದೀವಿ ಇವತ್ತು.
ಹೌದು.
ಒಂದು ಮೂಮೆಂಟ್, ಅದನ್ನು ಮೆಮೊರಿನ ರೆಕಾರ್ಡ್ ಮಾಡಿ ಯೂಟ್ಯೂಬಲ್ಲಿ ಹಾಕಿದ್ದೀವಿ.
ಲಿವಿಂಗ್ ಲಿವಿಂಗ್
ಕೊನೆಗೆ ಒಂದು ದಿನ ಹಾಸಿಗೆ ಮೇಲೆ ಮಲಗಿದ್ರೆ ಆ ವಿಡಿಯೋನ ಪ್ಲೇ ಮಾಡಿ ಅದನ್ನು ನೋಡಿ, ಇಲ್ಲ ನಾನು ಬದುಕಿದ್ದೀನಿ ಈ ದಿನ ನನ್ನ ಜೀವನದಲ್ಲಿ ಒಂದಿನಾದರೂ ಅಂತ ಸಂತೋಷ ಪಡ್ತೀವಿ.
ತಿನ್ಬೇಡಕ್ಕಮ್ಮಿ ಯಾವ ಮೂವಿ ಸಾಂಗ್ ಹೇಳಿ ಅದು?
ಅದು ಇದು ಲೂಸಿಯಾ.
ಆ ಲೂಸಿಯಾದಲ್ಲಿ ಹೇಳ್ತಾನೆ ಗೊತ್ತಾ, ಲೈಫಲ್ಲಿ ಮೆಮೊರೀಸ್ ಮಾಡ್ಕೋಬೇಕು, ಅದನ್ನು ಸ್ಟೋರ್ ಮಾಡಿ ಇಟ್ಕೋಬೇಕಂತ.
ಹ್ಞೂ ಹೌದು, ಅದು ಗುಡ್ ಮೆಮೊರೀಸು. ಹ್ಞೂ
ನಾವು ಒಂದು ದಿವಸ ಏಜ್ ಆದಾಗ ಇದು ಮಾಡಿದಾಗ ಅದನ್ನು ಇವಾಗೂ ಅಷ್ಟೇ ನಾವು ಹಳೆಯದೆಲ್ಲ ನೆನೆಸ್ಕೋತೀವಿ.
ಹ್ಞೂ ಹ್ಞೂ
ಅಂದರೆ ನಮ್ಮ ಚೈಲ್ಡ್ಹುಡ್ಡು, ಬೆಳೆದಿದ್ದು, ಒಡ್ಸ್ಕೊಂಡಿದ್ದು,
ಹ್ಞೂ
ಎಕ್ಸ್ಗಳು ಈ ರೀತಿ ಎಲ್ಲ.
ಹ್ಞೂ ಹ್ಞೂ
ಸೊ ಹಂಗೆಲ್ಲ ಅದೆಲ್ಲ ಮೆಮೊರಿ ಚೆನ್ನಾಗಿರುತ್ತೆ.
ಹ್ಞೂ
ಆ ರೀತಿ ಇರಬೇಕು ಅದೆಲ್ಲ ಲೈಫ್ಗೆ ಮೆಮೊರೀಸ್ ವೆರಿ ಗುಡ್. ಅದು ಮೆಲ್ಕಾಕ್ಬೇಕು.
ಹ್ಞೂ ಬ್ಯಾಡ್ ಮೆಮೊರೀಸು ಹರ್ಟ್ಸ್, ಈಗಲೂ ಹರ್ಟ್ ಹರ್ಟ್ ಆಗ್ತವೆ ಬಾಲ್ಯದ ಕೆಲವು ಬ್ಯಾಡ್ ಮೆಮೊರೀಸ್ಗಳು.
ನಿಮ್ಮ ನಿಮ್ಗ
ನನಗಂತೂ ಭಾಳ ಹರ್ಟ್ ಆಗ್ತವೆ ಕೆಲವೊಂದು. ನಾನು ಆ್ಯಕ್ಚುಲಿ ಅಡಲ್ಟ್ ಆಗಿ ನಾನು ಒಂದು ಜಾಗಕ್ಕೆ ಬಂದಾಗಲೇ ನಾನು ಖುಷಿಯಾಗಿರೋದು ಆ್ಯಕ್ಚುಲಿ.
ಹಾಂ
ಹಾಂ, ಕೆಲವೊಂದು ಬಾಲ್ಯದ ಜೀವನ ಅದು ಇದು ಭಾಳ ಹರ್ಟ್ ಆಗ್ತವೆ ಇವತ್ತಿನ ದಿನದಲ್ಲಿ ನೋಡಿದ್ರೆ.
ಹ್ಞೂ
But okay.
But ಇಲ್ಲಿವರೆಗೂ ನಾವು ಏನು ಮಾಡಿದ್ದೀವಲ್ಲ ಅಣ್ಣ, ನಾವು ಕೋಟಿ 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 ಆಸ್ತಿ ಮಾಡದೇ ಇರ್ಬೋದು, ಬಟ್ ಇಲ್ಲಿವರೆಗೂ ನಾವೇನಿದ್ದೀವಲ್ಲ, ನಾನು ಐ ನನಗಂತೂ ನಂಗೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಸ್ಪೆಷಲಿ ನಮ್ಮ ಅಮ್ಮಂಗೆ ನಾನು thanks ಹೇಳ್ತೀನಿ ಅಂತ ಎಷ್ಟು ಕಷ್ಟದಲ್ಲಿ ಇದು ಮಾಡಲ್ಲಿ ಅವ್ರು ನಮಗೋಸ್ಕರ ಪಾಪ ನಾವು ಬಾರಾಚೆ ಕಡೆ ವಡೆ ಬೋಂಡ ಬೆಳಗ್ಗೆ, ಆಮೇಲೆ ಕಬಾಬು ಈ ರೀತಿ ಎಲ್ಲ ಮಾಡ್ತಾಯಿದ್ವಿ.
ಹ್ಞೂ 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 ಹ್ಞೂ
ಸೊ ಅದು ಚೆನ್ನಾಗಿತ್ತು, ಅದೊಂದು ಇದು ಮೆಮೊರೀಸ್ ಎಲ್ಲ ತುಂಬ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಅಲ್ಲ, ಅದು ಗುಡ್ ಥಾಟ್ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಸೇಮ್ ನನ್ನ ಮೊಮ್ಮಂಗೂ ಅಷ್ಟೇ, ಅನಕ್ಷರಸ್ಥೆ ಆದರೂ ಕೂಡ ಮಕ್ಕಳನ್ನ ತಮ್ಮ ಸ್ವಂತ ಕಾಲ ಮೇಲೆ ನಿಲ್ಲೋ ಒಂದು ಲೆಕ್ಕಾಚಾರಕ್ಕೆ ಬೆಳೆಸಿದ್ದಾರೆ.
ಹೌದು.
ಅದನ್ನು ತಾಯಿ ಒಬ್ಬರೇ ಮಾಡೋಕ್ಕೆ ಸಾಧ್ಯ ಅದು ಅದು ಆ ಥರ.
ಇವತ್ತು ನಾನು
ಹ್ಞೂ
ಒಂದು ಇದರಲ್ಲಿ ಇದ್ದೀನಿ ಅಂದರೆ ಅದಕ್ಕೆಲ್ಲ ನಮ್ಮ ಪೇರೆಂಟ್ಸೇ ಕಾರಣ, ತಾಯಿ ಎಸ್ಪೆಷಲಿ.
ಹ್ಞೂ ಹ್ಞೂ
ಪಾಪ ಅವರು ಯಾರಾದರೂ ಒಂದು ಬರ್ತಡೇಗೆ ಕೇಕ್ ಕೊಟ್ಟರೆ ತಗೊಂಬಂದ್ಬಿಟ್ಟು ನನಗರ್ಧ ನನ್ನ ತಂಗಿಗರ್ಧ ಕೊಟ್ಟರು.
ಹ್ಞೂ ನಮಗೂ ಹಂಗೆ ಮಾಡೋರು.
ತುಂಬ ಎಮೋಷ್ನಲ್ ಅದು.
ನಮ್ಮಮ್ಮ ನಮಗೆ ಸ್ವೀಟ್ಸು ಯಾವ್ದಾರು ಮದುವೆಗೆ ಹೋಯ್ದ್ರು ಅಂದರೆ ಲೋಟದಲ್ಲಿ, ಪ್ಲಾಸ್ಟಿಕ್ ಲೋಟದಲ್ಲಿ ಸ್ವೀಟ್ಸ್ನ ತುಂಬ್ಕೊಂಡು ಇಟ್ಕೊಂಬಂದಿರೋರು.
ಹ್ಞೂ
ಯಾವತ್ತು ಮದುವೆ ಇದೆ ಅಂದರೆ ನಮ್ಮ ಅಮ್ಮ ಸ್ವೀಟ್ಸ್ ತಂದಿರುತ್ತೆ ಅಂತ ಗೊತ್ತಿರೋದು ನಮಗೆ.
ಹಾಂ, ಜಾಂಗೀರು, ಜಿಲೇಬಿ, ಲಾಡು.
ಹೋಗಿ ಅದನ್ನು ಅದೇ ಜಾಂಗೀರ್ ಜಿಲೇಬಿ ಅದೊಂಥರ ಏನು ಹಕ್ಕಿಗಳು ಮಕ್ಕಳು ಮರಿ ಗೂಡ ಇದು ಮರದ ಮೇಲೆ ಇರ್ತಾವಲ್ಲ, ತಂದು ಫೀಡ್ ಮಾಡ್ತಾವಲ್ಲ, ಹಂಗೆ ತಂದೆ ತಾಯಿಗಳು ಇವತ್ತಿನ ಮಕ್ಕಳಿಗೆ ಹೆಂಗಾಗಿದೆ ಅಂದರೆ ಸ್ವೀಟ್ಸು ಅನ್ನೋದೆಲ್ಲ ನೆಗ್ಲೆಕ್ಟ್ ಅದು ಅದು ಬಿಡಿ ಅದು.
ಹೌದು, ಗೊತ್ತಿಲ್ಲ ಅದು. ಅವ್ರು ಕೇರೆ ಮಾಡಲ್ಲ. ಇವಾಗ ನಾನು ಎಷ್ಟೋ ಜನ ಮಕ್ಳು ನೋಡ್ತೀನಿ, ಊಟ ಮಾಡು ನಮ್ಮ ಅಂತೇಳಿ ನಮಗೆಲ್ಲ ಒಂದು ಆಗೆಲ್ಲ ಒಂದು ಫೇಸ್ ದಾಟ್ ಬಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಊಟ ಮಾಡು ಅನ್ನೋರು ಇರ್ತಾರಲ್ಲ, ಯಾರ ಮನೆಗಾದ್ರೂ ಹೋದ್ರೆ ಯಾರು ಊಟ ಮಾಡು ಅಂದರೆ ಖುಷಿ, ಬೇಡ ಅಂತ ಹೇಳೋದು ಇಲ್ಲ, ಬೇಡ ಬೇಡ ಅನ್ನೋದು ಅದು ಒಂಥರ ಖುಷಿ.
ಹ್ಞೂ ಹ್ಞೂ
ಆಮೇಲೆ ಅಮ್ಮನ ಮುಖ ನೋಡೋದು ಹಂಗೆ. ಅಂದರೆ ಯಾರು ಎಷ್ಟೇ ಕಷ್ಟ ಆದರೂ ಒಬ್ರಿಗೆ ಬಡ್ಡೆ ಕಾಲು ಬಡ್ಡೆಗೆ ಹೋಗ್ಬಾರ್ದು ಅನ್ನೋ ಒಂದು ಛಲ ನಮ್ಮ ಅಮ್ಮಂಗೆ.
ಹ್ಞೂ ಹ್ಞೂ
ಅದೆಲ್ಲ ತುಂಬ ಸೆಂಟಿ ಆಗಿಬಿಡ್ತೀವಿ.
ಹ್ಞೂ
ಇವಾಗ ಮೊದಲೇ ನಾಲ್ಗೆಗೂ ಮೆದ್ಲಿಗೂ ಕನೆಕ್ಷನ್ ಮಿಸ್ ಆಗ್ತೈತೆ, ಇನ್ನು ಏನೇನೋ ಬಂದ್ಬಿಡ್ತೇವೆ ಆಮೇಲೆ.
ಕನೆಕ್ಷನ್ ತಪ್ಪೋಗಿದೆ ಈಗ ಸತ್ ಅದಕ್ಕಿಂತ ಮುಂಚೆ ಕ್ಲೋಸ್ ಮಾಡೋದು ಒಳ್ಳೇದು ಅಭಿಲಾಷು. ಇವತ್ತಿನ ದಿನ ನಾವು ಈ ಥರ ಬದುಕಿದ್ವಿ, ನಾಳೆ ದಿನ ನೋಡೋಣ. ಸದ್ಯಕ್ಕೆ ಇವತ್ತಿನ ಎಪಿಸೋಡ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ Karnataka ಮಾತೆ.
ಜೈ Karnataka.